ಹಾ, ಹರ್ಕೊಂಡು ಹೋಗ್ಬಿಡುತ್ತೆ ನೀರು. ಹೌದು, ನಾವೀಗ ಅಲ್ಲಿ ಬನ್ನಿ ನಾನು ತೋರಿಸ್ತೀನಿ ಅಲ್ಲೇನ್ ಮಾಡಿದೀವಿ ಅಂತ.
ಹೌದು, ಯಾಕಂದ್ರೆ ಇದು ಎಲ್ಲ ಮಧ್ಯದಲ್ಲಿ ಇದೆ ಸರಿ, ಮಧ್ಯಕ್ಕೆ ನೀರು ಬರ್ಬೇಕು ಅಂದ್ರೆ ಬೇರೆ ಕಡೆ.
ಹೌದು,
ಓ, ಇಲ್ಲೂ ಒಂದಷ್ಟು ಮಾಡಿದ್ರ ಆಯ್ತಾ?
ಈ ಇಡೀ ಭೂಮಿ ಸ್ಲೋಪ್ ಇದೆ ಅಲ್ವಾ, ಸೊ ನಾವು ಈ ಭೂಮಿನ ಡಿಸ್ಟರ್ಬ್ ಮಾಡಿರೋದು ಅಂದ್ರೆ ಇಲ್ಲಿ ಟ್ರೆಂಚಸ್ ಮಾಡಿದೀವಿ.
ಹಾ, ಓಕೆ.
ಈ ಕಡೆ 6 ಲೈನ್ ಟ್ರೆಂಚ್ ಬರುತ್ತೆ, 15-15 ಅಡಿ ದೂರಕ್ಕೆ ಒಂದೊಂದು ಟ್ರೆಂಚ್ ಬರುತ್ತೆ, ಮಧ್ಯದಲ್ಲಿ ಟ್ರೆಂಚ್.
ಓ, ಮಧ್ಯೆ ಟ್ರಂಚು. ಆ ಟ್ರಂಚ್ ಒಳಗಡೆ ಇಳೀರಿ ಒಂದ್ ನಿಮಿಷ. ಎಸ್, ಓ, ಹತ್ತತ್ರ ನಿಮ್ಮ ಮಂಡಿ ಅಷ್ಟು ಹೈಟ್ ಇದೆ.
ಹಾ, ಒಂದ್ ಮಂಡಿ ಅಷ್ಟು ಹೈಟ್ ಇದೆ ಟ್ರೆಂಚು.
ಹಾ ಹಾ,
ಇದು ಹಿಂಗೆ ಇರಲ್ಲ, ಇದು ಈ ವರ್ಷ ಮಾಡಿರೋದ್ರಿಂದ ಇದೆ, ನೆಕ್ಸ್ಟ್ ವರ್ಷಕ್ಕೆ ಇನ್ನೊಂದಷ್ಟೇನೋ ಕೊಚ್ಕೊಂಡ್ ಬರುತ್ತೆ.
ಖಂಡಿತ ತುಂಬುತ್ತೆ.
ಸೊ ಇದು ವೇರಿ ಆಗ್ತಾನೆ ಇರುತ್ತೆ, ತುಂಬುತ್ತೆ, ವ್ಯತ್ಯಾಸಗಳಾಗ್ತಾ ಇರುತ್ತೆ. ಬಟ್ ಮಾಡುವಾಗ ಈ ತರ ಟ್ರೆಂಚ್ ಮಾಡಿದೀವಿ. ಇದು ಮಾಡಿದ ಉದ್ದೇಶ ಒಂದು ಇನ್ನೊಂದು ಅಬ್ಸರ್ವ್ ಮಾಡಿ, ಈ ಟ್ರೆಂಚು ನಾವು ಸ್ಟ್ರೈಟ್ ಲೈನಲ್ಲಿ ಮಾಡಿಲ್ಲ.
ಹ್ಮ್, ಹೌದು, ಇಲ್ಲ ಒಂಥರ ಸಿ ತರ ಇದೆ.
ನೋಡಿದ್ರೆ ನಿಮ್ಗೆ ಹಿಂಗ್ ಸಿ ತರ ಇದೆ.
ಹಾ, ಇಲ್ಲೂ ಹಂಗೆ ಇದೆ ನೋಡಿ, ಇಲ್ಲಿ ಸ್ಟ್ರೈಟ್ ಇಲ್ಲ, ಒಂಚೂರು ಹಂಗೋಗಿ ಆ ಥರ ಹೋಗಿದೆ.
ಹಾ ಅಲ್ವಾ?
ಹೌದು,
ಈಗ JCB ಅವ್ರಿಗೆ ಹೇಳ್ಬಿಟ್ಟು ಟ್ರೆಂಚ್ ಹೊಡೆದ್ಬಿಡು ಅನ್ನೋದಲ್ಲ, ಅವ್ನು ಸೀದಾ ಅವನು 15-15 ಅಡಿಗೆ ಒಂದು ಟ್ರೆಂಚ್ ಹೊಡಿ ಅಂದ್ರೆ ಹೊಡೆದ್ಬಿಟ್ಟು ಹೋಗ್ಬಿಡ್ತಾನೆ.
ಅವ್ನು ಸೀದಾ ಹೊಡೆದು ಹೋಗ್ಬಿಡ್ತಾನೆ. ಹಾ,
ಅದು ಎಲ್ಲರೂ ಮಾಡ್ಬೋದು. ಬಟ್ ನಾವಿಲ್ಲಿ ಏನ್ ಯೋಚನೆ ಮಾಡಿ ಸೈಂಟಿಫಿಕ್ ಆಗಿ ಪ್ಲಾನ್ ಮಾಡಿದೀವಿ ಅಂದ್ರೆ ಇದಕ್ಕೆ ಕಂಟ್ಯೂರ್ಸ್ ಅಂತ ಕರಿತೀವಿ.
ಏನಂತ?
ಕಂಟ್ಯೂರ್ಸ್, ಹಾ, CONTURES ಅಂತ ಕಂಟ್ಯೂರ್ಸ್ ಅಂತ ಕರಿತೀವಿ.
ಕಂಟ್ಯೂರ್ಸ್. ಓಕೆ,
ಕಂಟ್ಯೂರ್ಸ್ ಅಂದ್ರೆ ನಮ್ಮ ಭೂಮಿ ಪ್ಯಾಟರ್ನ್ ಸ್ಟಡಿ ಮಾಡಿ, ಈಗ ನೀವು ಸಿ ಲೆವೆಲ್ ಇಂದ ತಗೊಂಡ್ರೆ ಒಂದು ಸ್ಟ್ಯಾಗ್ನೆಂಟ್ ಬರಬೇಕು. ಏನಕ್ಕೆ ಇದು ಕಂಟ್ಯೂರ್ಸ್ ಮಾಡೇ ಮಾಡಬೇಕು? ಸುಮ್ಮನೆ ಸ್ಟ್ರೈಟ್ ಹೊಡೆದ್ರೆ ಏನಾಗುತ್ತೆ? ಈಗ ನನ್ನ ಭೂಮಿ ಹಿಂಗೆ ಸ್ಲೋಪ್ ಇದೆ, ನೀವು ಇಲ್ಲೊಂದು ಸ್ಟ್ರೈಟ್ ಲೈನ್ ಎಳಿತೀರಾ, ಮಳೆ ನೀರು ಬಂದಾಗ ಮಧ್ಯದಲ್ಲಿ ಹೊಡ್ಕೊಂಡು ಹೋಗ್ಬಿಡುತ್ತೆ.
ಹೌದು.
ಎಲ್ಲಿ ಮ್ಯಾಕ್ಸಿಮಮ್ ಸ್ಲೋಪ್ ಇದೆ ಆ ರೀಜನಲ್ಲಿ ಹೊಡ್ಕೊಂಡು ಹಂಗೆ ಹರ್ಕೊಂಡು ಹೋಗ್ಬಿಡುತ್ತೆ ನೀರು.
ಹಾ ಹಾ
ಏನು ಉಪಯೋಗ? ಎಲ್ಲ ಟ್ರೆಂಚಸ್ಸು ಹೊಡೆದೋಗುತ್ತೆ. ಅವಾಗ ನಾವೀಗ ಕಂಟ್ಯೂರ್ ಮಾಡಿರೋದ್ರಿಂದ ಏನಾಗುತ್ತೆ, ಆ ತುದಿಲಿ ಮಳೆ ನೀರು ಬಿದ್ದಿದ್ದು ಹರ್ಕೊಂಡು ಈ ಕಡೆಗೆ ಬರುತ್ತೆ ಫಸ್ಟು.
ಹಾ, ಓಕೆ, ಯಾಕಂದ್ರೆ ಇದು ಈ ಕಡೆ ಇದೆ gravitational force.
ಹಾ, Force, gravitational force ಈ ಕಡೆ ಇದೆ. ನಾವು ಟ್ರೆಂಚ್ ಮಾಡಿರೋ ರೀತಿ ಹಂಗಿದೆ.
ಓಕೆ,
ಸೊ ಹರ್ಕೊಂಡು ಬರುವಾಗ್ಲೂ ಸುಮ್ಮನೆ ಹರ್ಕೊಂಡ್ ಬರಕ್ ಬಿಟ್ಟಿದೀವಾ? ಇಲ್ಲ, ಚೆಕ್ ಡ್ಯಾಮ್ಸ್ ಕಟ್ಟಿದೀವಿ.
ಓ, ಮಧ್ಯೆ ಇಲ್ಲೂ ಒಂದೊಂದು ಹಾಕಿದ್ದೀರಾ.
ಇಲ್ಲೂ ಒಂದೊಂದಷ್ಟಷ್ಟು ದೂರಕ್ಕೆ ಈ ತರ ಚೆಕ್ ಡ್ಯಾಮ್ಸ್ ಇದೆ.
ಓ ಓ, ಇದು ನಿಮ್ಮ ಅರ್ಥ ಏನಂದ್ರ ಅಲ್ಲಿ ಬರೋ ನೀರು ಅಲ್ಲಿ ನಿಲ್ಬೇಕು, ತುಂಬಬೇಕು.
ಇಲ್ಲಿ ನಿಲ್ಬೇಕು, ಇದು ತುಂಬ್ತಾ ಇಲ್ಲಿಗೆ ಬರ್ಬೇಕು. ಸೊ ಅಲ್ಲಿಂದ ಬರೋಷ್ಟೊತ್ತಿಗೆ ಎಷ್ಟೊಂದ್ ಕಡೆ ನಿಂತಿ ತುಂಬಿ ನಿಂತಿ ತುಂಬಿ ತುಂಬಿ ಬರುತ್ತೆ ನೀರು.
ಹೌದು
ಅಲ್ಟಿಮೇಟ್ಲಿ ಇಲ್ಲಿಗೆ ಬಂತಾ, ಇಲ್ಲಿ ಬಂದು ಓವರ್ಫ್ಲೋ ಆಯ್ತಾ, ಇದು ಎಲ್ಲಿಗೆ ಓವರ್ಫ್ಲೋ ಆಗುತ್ತೆ ನೋಡಿ ಹಂಗೆ ಸೀದಾ ನಮ್ದು ಪರ್ಕೊಲೇಷನ್ ಪಾಂಡ್, ಕೃಷಿ ಹೊಂಡ ಏನಿದೆ ಅಲ್ಲಿಗೆ ಹೋಗುತ್ತೆ.
ಹೌದು, ಸೀದಾ ಅಲ್ಲಿಗೆ ಹೋಗ್ಬಿಡುತ್ತೆ, ಪರ್ಕ್ಯುಲೇಷನ್ ಪಾಯಿಂಟ್ಗೆ ಹೋಗ್ಬಿಡುತ್ತೆ.
ಸೊ ಇವಾಗ ಹೇಳಿ ಮಳೆ ನೀರು ಎಲ್ಲಿ ಎಸ್ಕೇಪ್ ಆಗಕ್ಕೆ ಚಾನ್ಸ್ ಇದೆ?
ಇದು ಖಂಡಿತ ಇಲ್ಲ. ಇದು ಸುಮ್ನೆ ಬಂದವ್ರಿಗೆ ಏನ್ ಅನ್ಸುತ್ತೆ ಅಂದ್ರೆ, ಏನ್ ಹಿಂಗ್ ಸುಮ್ನೆ ಒಂದಷ್ಟು ಅಕ್ಸೆ ಒಂದಷ್ಟು ಹುಲ್ ಬೆಳ್ಕೊಂಡಿದ್ದಾನೆ ಇವನು ಅನ್ಸುತ್ತೆ. ಬಟ್ ಇದ್ರಲ್ಲಿ ಇಷ್ಟೊಂದೆಲ್ಲ ಸೈನ್ಸ್ ಇದೆ ಅಂತ ಖಂಡಿತ ಯಾರಿಗೂ ಗೆಸ್ ಮಾಡಕ್ ಆಗಲ್ಲ.
ಹೌದು, ಇಲ್ಲಿ ಬಂದು ಹತ್ತಿರದಲ್ಲಿ ನಿಂತ್ಕೊಂಡು ಇದನ್ನ ನೋಡ್ದಾಗ್ಲೇ ಇದು ಅರ್ಥ ಆಗೋದು. ಸೊ
ಇಲ್ಲ, ನೀವ್ ಇದೊಂದ್ ಖಂಡಿತ ಒಳ್ಳೆ ಕೆಲಸ ಮಾಡಿದ್ರೆ. ಕೆಲವ್ರು ಏನ್ ಮಾಡ್ತಾರೆ, ಇದೆಲ್ಲ ಕಿತ್ಸ್ಬಿಟ್ಟು ಈಗ್ಲೇ ತುಂಬಿಸ್ಬಿಡ್ತಾರೆ.
ಹಾ ಇಲ್ಲ ಇಲ್ಲ ಇಲ್ಲ
ಅವಾಗ ಏನಾಗುತ್ತೆ, ಅಲ್ಲಿ ಆ ನೀರು ಅದು ಭೂಮಿ ಒಂಥರ ಕೊರ್ಕೊಂಡ್ ಬಂದ್ಬಿಡುತ್ತೆ.
ಬರುತ್ತೆ.
ಅದೊಂದು ರಿಯಲಿ.
ಇನ್ನೊಂದು ಅಬ್ಸರ್ವ್ ಮಾಡಿ, ಈಗ ಇಲ್ಲಿ ಇಷ್ಟು ಅಕ್ಸೆಗ್ಲಿರಿಸಿಡಿ ಹಾಕಿದೀವಿ.
ಹೌದು.
ಇದು ಎರಡು ಬೆನಿಫಿಟ್ ಇದೆ. ಒಂದು, ಈಗ ನಾನು ಇಲ್ಲಿ ಹಗ್ದಿದ್ದೀನಲ್ವಾ, ಈ ಮಣ್ಣು ಲೂಸ್ ಆಗಿರುತ್ತೆ.
ಹ್ಮ್,
ಈ ಗಿಡ ಬೆಳ್ಕೊಂಡು ಏನು ಮಾಡುತ್ತೆ, ಇಲ್ಲಿ ಬೇರ್ ಬಿಟ್ಕೊಂಡು ಈ ಮಣ್ಣನ್ನು ಬಿಗಿಯಾಗಿ ಇಟ್ಕೊಳ್ಳುತ್ತೆ.
ಹೌದು
ಪ್ಲಸ್ ಈ ಗಿಡ ಬೆಳ್ಕೊಂಡ್ಮೇಲೆ ನಾವು ಇದು ಹಾಕಿರೋ ರೀಸನ್, ಈಗ ನಮ್ಮ naturalfarming ಮಾಡೋರು ಎಲ್ಲರಿಗೂ ಗೊತ್ತು ನಾವು ಅಕ್ಸೆ ಗ್ಲಿರ್ಸಿಡಿಯಾ ಯಾಕೆ ಹಾಕ್ತೀವಿ ಅಂತ.
ಹೌದು.
ಮುರ್ಕೊಂಡು ನಾನು ಟ್ರೆಂಚಿಗೆ ಹಾಕ್ತೀನಿ. ಸೊ ಇದಿಷ್ಟು ನನಗಿರೋದು ಬಯೋಮಾಸ್ ಫಿಲ್ ಮಾಡೋ ಏರಿಯಾ.
ಓಕೆ.
ಮಳೆ ನೀರು ಬಂದು ಇಲ್ಲೇ ನಿಂತ್ಕೊಳ್ಳುತ್ತೆ, ಈ ಎಲೆ ಹಾಕ್ತೀವಿ, ಇಲ್ಲೇ ಕೊಳೆಯುತ್ತೆ, ಇಲ್ಲೇ ಊಟ ತಯಾರಿ ಆಗುತ್ತೆ. ಹೌದು, ಈಗ ನೀವು ಈ ಗಿಡ ನೋಡಿದ್ರೆ ಓ ಗಿಡಕ್ಕೆ ಇಲ್ಲಿಂದ ಇಲ್ಲಿ ಊಟ ಸಿಗುತ್ತಾ ಅಂತ ಇವತ್ತು ನೀವು ಹೇಳ್ಬೋದು.
ಇವತ್ತು ಸಿಕ್ಕಲ್ಲ ಖಂಡಿತ, ಅದು I agree.
ಇವತ್ತು ಖಂಡಿತ ಸಿಗಲ್ಲ.
ಹೌದು,
ಇವತ್ತಿಗೆ ನಾವು ಮಾಡ್ತಾ ಇದೀವಿ, ಹುರುಳಿ ಹಾಕ್ಬಿಟ್ಟು ಮಲ್ಚಿಂಗ್ ಹಾಕಿ ಇಲ್ಲೆಲ್ಲ ಒಳಗೆ ಹಾಕಿ ಮಾಡ್ತಾ ಇದೀವಿ. ಬಟ್ ಈ ಗಿಡ ಹಿಂಗೆ ಇರಲ್ವಲ್ಲ, ಇನ್ನೊಂದು ವರ್ಷ 2 ವರ್ಷ ಆದ್ಮೇಲೆ ಇದ್ರ ಬೇರೆ ಇಲ್ಲಿಗೆ ಬಂದೇ ಬರುತ್ತಲ್ಲ.
ಬೇರ್ ಬಿಟ್ಕೊಂಡೇ ಬಿಟ್ಕೊಂಡತ್ತೆ. ಹೌದು.
ಸೊ ಅವಾಗ ಅದಕ್ಕಿಲ್ಲಿ ಊಟ ತಯಾರಿ ಆಗುತ್ತೆ. ಈ ಇದಕ್ಕೇನೆ ನಾವು Permaculture ಅಂತ ಹೇಳೋದು, ಅಂದ್ರೆ ಪರ್ಮನೆಂಟ್ Agriculture. ಸುಮ್ಮನೆ ಗಿಡ ಹಾಕ್ಬಿಟ್ಟು ಅದು ಪರ್ಮನೆಂಟ್ Agriculture ಅಂತ ಹೇಳಿದ್ರೆ ಆಗಲ್ಲ. ಅದು ತಂತಾನೆ ಸರ್ವೈವ್ ಆಗಕ್ಕೆ ವ್ಯವಸ್ಥೆಗಳನ್ನ ಇಲ್ಲಿ ನಾವು ಮಾಡಿದೀವಲ್ಲ, ಇದು ಕಾನ್ಸೆಪ್ಟಿಗೆ ನಾವು Permaculture ಕಾನ್ಸೆಪ್ಟ್ ಅಂತ ಕರಿತೀವಿ.
ನೀವ್ ಹೇಳೋ ಅರ್ಥ ಏನಂದ್ರ, ಇವತ್ ನಾನ್ ಗಿಡ ಹಾಕಿ ಇಲ್ಲ ಅದಕ್ಕೆ ಊಟ ಉತ್ಪತ್ತಿ ಮಾಡೋ ಅಂತ ಒಂದಷ್ಟು ಇಲ್ಲಿ ಅದಕ್ಕೆ ವ್ಯವಸ್ಥೆ ರೆಡಿ ಮಾಡ್ಕೊಡ್ತೀನಿ ನಾನು ಇವತ್ತು.
ವ್ಯವಸ್ಥೆಗಳು ಮಾಡಿಕೊಟ್ಟಿದ್ದೀವಿ. ಹೌದು,
ಸೊ ನಾಳೆ ಇದ್ರಲ್ಲಿ ಒಂದಷ್ಟು ಕಸ ಕಡ್ಡಿ ಪ್ರತಿಯೊಂದು ಬಿದ್ದು ಏನಿದ್ರು ಬೀಳುತ್ತೆ.
ಏನ್ ಸಿಕ್ಕಿದ್ರು ಇಲ್ಲಿಗೆ ಹಾಕ್ಬೇಕು, ಬೀಳುತ್ತೆ,
ಓಕೆ, ಬಿದ್ದು ಸೊ ಇಲ್ಲ ಅದೇ ರೆಡಿ ಆಗುತ್ತೆ. ಸೊ ಇದಕ್ಕೆ ಏನ್ ಬೇಕು ಈ ಗಿಡಕ್ಕೆ ಆ ಊಟ ಇಲ್ಲೇ ತಯಾರಾಗುತ್ತೆ.
ಅದೇ ಊಟ ಇಲ್ಲೇ ತಯಾರಾಗುತ್ತೆ.
Super concept.
so ನಾಳೆ ದಿನ ನನಗೆ ಕೆಲಸ ಕಡಿಮೆ, ಮ್ಯಾಕ್ಸಿಮಮ್ ಕೆಲಸ ಏನು, ಇದನ್ನ ಕಡ್ದು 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 ಇಲ್ಲಿಗೆ ಒಳಗೆ ಹಾಕ್ಬೇಕು. ಸೊ ಹಿಂಗಿದೆ. ನೀವೇ ಆವಾಗಲೇ ಕೇಳಿದ್ರಿ ಇದು ಓಡಾಡೋ ದಾರಿ ಹೆಂಗೆ, ಇಲ್ಲಿ ಬಂದು ಹಾರ್ವೆಸ್ಟ್ ಹೆಂಗ್ ಮಾಡೋದು ಅಂತ. ಈಗ ಇಲ್ಲಿಗೆ ಗಿಡ ಆಯ್ತು, ಇನ್ನು ನೆಕ್ಸ್ಟ್ ಟ್ರೆಂಚ್ಗೆ ಇಲ್ಲೇ ಅಕ್ಸೆ ಗ್ಲಿರ್ಸಿಡಿಯಾ ಸಾಲ್ ಇದೆ ಅಲ್ವಾ, ಈ ಜಾಗ ಇದೆ ನೋಡಿ ಮಧ್ಯದ್ದು.
ಹೌದು ಹೌದು. ಹಾ.
ಇವಾಗ ಇದು ಫುಲ್ ಕಳೆ ಬೆಳ್ಕೊಂಡಿದೆ.
ಹೌದು
ಇವತ್ತು ನಾನು ಈ ಕಳೆನ ತೆಗಿಯಕ್ ಹೋಗಲ್ಲ, ಯಾಕಂದ್ರೆ ಈಗ ನಮ್ ಬೇಸಿಗೆಗಾಲ ಶುರು ಆಗ್ತಾ ಇದೆ, ಇಲ್ಲಿಗೆ ಸೂರ್ಯನ ಕಿರಣ ಡೈರೆಕ್ಟ್ ಹೊಡೆದ್ರೆ ನನಗೆ ನೀರು ಒದಗ್ಸಕ್ ಕಷ್ಟ ಆಗುತ್ತೆ, ಬೇಗ ಹಾವೆ ಆಗುತ್ತೆ ನೀರು.
ಹೌದು. ಹ್ಮ್
ಸೊ ಈ ವರ್ಷ ಬಿಟ್ಬಿಡ್ತೀನಿ ಹಿಂಗೆ, ಇನ್ನ 2 ವರ್ಷ 3 ವರ್ಷ ಹಿಂಗೆ ಬಿಟ್ಬಿಡ್ತೀನಿ ಅಂತಾನೆ ಇಟ್ಕೊಳ್ಳೋಣ.
ಹ್ಮ್ ಹ್ಮ್.
ಇದನ್ನ ನಾನು ತೆಗಿಯಕ್ ಹೋಗಲ್ಲ.
ಓಕೆ.
ನನಗೆ ಈ ಹಣ್ಣಿನ ಗಿಡಗಳೆಲ್ಲ ಬೆಳೀತು,
ಹಾ.
ನಾನೀಗ ಹಾರ್ವೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಬೇಕು, ಈ ಹಣ್ಣಿನ ಗಿಡಗಳೆಲ್ಲ ನಮಗ್ ಫಲ ಕೊಡ್ತಾ ಇದೆ ಅನ್ನೋ ಟೈಮ್ ಬಂತು ಅಂತ ಇಟ್ಕೊಳ್ಳೋಣ.
ಹೌದು
ಅವಾಗ ಏನಾಗಿರುತ್ತೆ, ಇದ್ರದ್ದು ಕ್ಯಾನಪಿ ಫಾರ್ಮ್ ಆಗಿರುತ್ತೆ.
ಹೌದು
ಅಂದ್ರೆ ಈಗ ಇದು ದಾಳಿಂಬೆ ಗಿಡ ಸ್ವಲ್ಪ ಚಿಕ್ಕದಿರ್ಬೋದು, ಅಲ್ಲಿ ಬಟರ್ ಫ್ರೂಟ್ ಇದೆ, ಆ ಬಟರ್ ಫ್ರೂಟು ಎಷ್ಟು ದೊಡ್ಡದಾಗುತ್ತೆ, ಒಂದು 5 ಅಡಿ 10 ಅಡಿ ಆದ್ರೂ ಕವರ್ ಆಗತ್ತಾ?
ಹೌದು. 10 ಅಡಿ ಆಗ್ಬೋದು ಮ್ಯಾಕ್ಸಿಮಮ್.
ಆ ಕಡೆಯಿಂದ ಸಪೋಟ ಬರ್ತಾ ಇದೆ, ಅದು ಒಂದು 10 ಅಡಿ ಕವರ್ ಆಯ್ತಾ?
ಹೌದು. ಹ್ಮ್.
ಆ 10 ಅಡಿ 10 ಅಡಿ ಜಾಗದ ಕೆಳಗಡೆ ಗಿಡ ಬೆಳೆಯಕ್ ಸಾಧ್ಯ ಇದೆಯಾ?
ಖಂಡಿತ ಇಲ್ಲ, ಇಲ್ಲಿ ಕಳೆ ಬರೋದೇ ಇಲ್ಲ, ಬಿಸಿಲು ಇಲ್ಲ.
ಕಳೆ ಬರೋದೇ ಇಲ್ಲ. ಸೊ ನಾನು ಇದನ್ನ ತೆಗಿದೆ ಹಿಂಗೆ ಎಷ್ಟೋ ವರ್ಷ ಬಿಟ್ಬಿಟ್ರು ಇದು ತಾನ್ ತಾನೇ ಸಾಯಕ್ ಸ್ಟಾರ್ಟ್ ಆಗುತ್ತೆ ಕಳೆ.
ಹೌದು.
ಅವಾಗ ಆ ಅಕ್ಸೆ ಲೈನು ಮತ್ತೆ ಈ ಹಣ್ಣಿನ ಲೈನ್ ಮಧ್ಯೆ ಏನ್ ಜಾಗ ಇದೆ, ಇದು ನಾನು ಓಡಾಡ್ಕೊಂಡು ಗಿಡಗಳನ್ನ ಹಾರ್ವೆಸ್ಟ್ ಮಾಡೋಕ್ಕೆ ಇದು ಪಾತ್ವೆ ಆಗ್ಬಿಡುತ್ತೆ.
ಓ, ಇದು ನಿಮ್ಗೊಂದು ಪಾತ್ವೆ ಆಗ್ಬಿಡುತ್ತೆ. ಓಕೆ.
ಬೇಕಂದ್ರೆ ನಾನು ಇವತ್ತೇ ಬ್ರಷ್ ಕಟ್ರು ತಂದಿದ್ದನ್ನು ಹೊಡೆದ್ಬಿಟ್ಟು ನೀಟ್ ದಾರಿ ಮಾಡ್ಬಿಡ್ಬೋದು, ನೀಟಾಗಿ ಕಾಣುತ್ತೆ ಅನ್ನೋ ಉದ್ದೇಶ ಇದ್ರೆ. ಬಟ್ ನನಗೆ ಅದು ಇವತ್ತಿಗೆ ಬೇಕಾಗಿಲ್ಲ. ನನಗೆ ಇವಾಗ ನನ್ನ ಭೂಮಿನ ನಾನು ಕಾಪಾಡ್ಕೊಬೇಕು, ಭೂಮಿಲಿ ತೇವಾಂಶ ಕಾಪಾಡ್ಕೊಬೇಕು, ಗಿಡಗಳನ್ನ ಕಾಪಾಡ್ಕೋಬೇಕು.
ಫ್ಯೂಚರಲ್ಲಿ ತಂತಾನೇ ಆಗುತ್ತೆ. ಇಲ್ಲ ನನ್ಗೆ ಹಾರ್ವೆಸ್ಟ್ ಮಾಡೋಕೆ ಓಡಾಡೋಕೆ ಆಗ್ತಿಲ್ಲ ಅಂತ ದಿನಕ್ಕೆ ನಾನು ಇದನ್ನು ಕ್ಲೀನ್ ಮಾಡ್ಕೊಂಡು ನಾನು ದಾರಿ ಮಾಡ್ಕೋಬೋದು. ಸೊ ಎವ್ರಿ 15 ಫೀಟಲ್ಲಿ ಇಷ್ಟು ಪ್ಲ್ಯಾನ್ ಮಾಡಿ ಈ ಥರ ಪ್ಲಾಂಟಿಂಗ್ ಮಾಡ್ಕೊಂಡು ಹೋಗಿದ್ದೀವಿ.
ಓಕೆ, ಅಂದ್ರೆ ಈ ಗಿಡಕ್ಕೂ ಅಲ್ಲಿ ಕೆಳಗಡೆ ಬಟರ್ಫ್ರೂಟ್ ಗಿಡಕ್ಕೂ 15 ಫೀಟ್ ಇದೆ.
ಆ ಬಟರ್ ಫ್ರೂಟ್ ಗಿಡಕ್ಕೂ 15 ಫೀಟ್ ಇದೆ.
ಅಂದ್ರೆ ಸೇಮ್ ಅದೇ ತರ ಈ ಟ್ರಂಚ್ಗೂ 15 ಫೀಟ್.
ಹಾಂ, ಆ ಟ್ರಂಚ್ಗೂ 15, ಆ ಬಟರ್ ಫ್ರೂಟ್ ಗಿಡಕ್ಕೂ ಆ ಸಪೋಟ ಗಿಡಕ್ಕೂ 15 ಫೀಟ್ ಇದೆ.
ಓಕೆ, ಹೆಂಗ್ ನೋಡಿದ್ರು 15 ಫೀಟ್.
ಹೆಂಗ್ ನೋಡಿದ್ರು 15 ಫೀಟು. ಆ ಸಪೋಟ ಇಂದ ಅದು ಸೀತಾಫಲನ, ಸೀತಾಫಲಕ್ಕೆ 15 ಇದೆ.
ಇಲ್ಲೊಂದಿದೆ ಸೀತಾಫಲ ಇದೆ. ಹೌದು. ಹಾ,
ಸೀತಾಫಲ ಇಂದ ಈ ದಾಳಿಂಬೆಗೆ 15 ಇದೆ.
ಹೌದು
ಸೊ 15 ಬೈ 15 ಇವತ್ತು ಮಾಡಿದೀವಿ. ಇದು ಇನಿಷಿಯಲ್. ಈ ಪರ್ಮಕಲ್ಚರಲ್ಲಿ ಇಷ್ಟೇನಾ, ಇದು ಬಿಡ ಅಷ್ಟೇನಾ, ಓಹೋ ಹಂಗೂ ಬರೋದಿಲ್ಲ.
ಹೌದು,
ನಾಳೆ ಇದ್ರ ಕ್ಯಾನಪಿ ಫಾರ್ಮ್ ಆಗಿ ಎಲ್ಲೋ ಒಂದ್ ಕಡೆ ಸೂರ್ಯನ ಕಿರಣ ಒಳಗೆ ಬೀಳ್ತಾ ಇದೆ ಅಂತ ಇಟ್ಕೊಳ್ಳಿ, ನಿಮ್ಗೆ ಯಾವ್ದೋ ಒಂದು ಇನ್ನೊಂದು ಗಿಡ ಸಿಕ್ತು, ನೀವು ಅದನ್ನ ತಗೊಂಬಂದು ಪ್ಲಾಂಟ್ ಮಾಡಬಹುದು,
ಮಾಡ್ಬೋದು. ಓಕೆ, ಮಧ್ಯೆ ಎಲ್ಲಾದ್ರೂ ಇದಕ್ಕೆ 4 ಗಿಡದ ಮಧ್ಯೆ ಎಲ್ಲ ಸೂರ್ಯನ ಕಿರಣ ಬೀಳ್ತಿದೆ ಅಂದ್ರೆ ಅಲ್ಲೊಂದು ಮಾಡ್ಬೋದು.
ಅಲ್ಲೂ ಪ್ಲಾಂಟ್ ಮಾಡ್ಬೋದು. ಅದು ಎವಾಲ್ವಿಂಗ್ ಇದು. ನೀವು ಇನ್ನೊಂದು 10 ವರ್ಷಕ್ಕೆ ನೀವು ಕಂಪ್ಲೀಟ್ ಕಾಡ್ ಮಾಡ್ಬೇಕು ಇದನ್ನ.
ಓಕೆ,
ಇವತ್ತು ಇನಿಷಿಯಲ್ ಸ್ಟಾರ್ಟ್ ಮಾಡಿದೀವಿ, 15 15 ಅಂತ ಒಂದು ಪ್ಯಾಟ್ರನ್ ಇಟ್ಕೊಂಡು ನಾವು ಗಿಡಗಳು ಹಾಕಿದೀವಿ. ಬಟ್ ಇದು ರೂಲ್ ಅಲ್ಲ, ನೀವು 15 15ಕ್ಕೆ ಹಾಕ್ಬೇಕು ಅನ್ನೋದು ಯಾವುದೂ ರೂಲ್ ಇಲ್ಲ. ನಿಮಗೆ ಸೂರ್ಯನ ಕಿರಣ ಎಷ್ಟು ಬೀಳುತ್ತೆ, ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿಗೆಲ್ಲ ಗಿಡ ಹಾಕ್ಬೋದು. ಆ ಥರ ಪ್ಯಾಟ್ರನ್ ಇದು.
ನಿಮ್ಗೆ ಈ ಥಾಟ್ ಏನಕ್ಕೆ ಬಂತು ಆಕ್ಚುಲಿ, ಇದೇ ತರ ಕಾನ್ಸೆಪ್ಟ್ ಮಾಡ್ಬೇಕು ಇಲ್ಲಿ ಅಂತ?
ನಾನು ಹೇಳಿದ್ನಲ್ಲ, ನಾವು ಕಾಡು ಸುತ್ಕೊಂಡೇ ಬೆಳೆದಿರೋದು. ಅಂದರೆ ಚಿಕ್ಕ ವಯಸ್ಸಿಂದ ನನಗೆ ಕಾಡು ಖುಷಿ. ಕಾಡಲ್ಲಿ ಬೈ ಫುಟ್ ಓಡಾಡ್ಕೊಂಡು ಕಾಡನ್ನು ನೋಡಿರೋನು ನಾನು. ಸೊ ಈ ಥರ ಕಾಡನ್ನು ರೆಪ್ಲಿಕೇಟ್ ಮಾಡ್ಬೋದು ಅಂತ ಮಾಡಿದ್ದಾರೆ. ನಾನೇ ಫಸ್ಟ್ ಅಂತ ಹೇಳ್ತಾ ಇಲ್ಲ, ಈ ಕಾನ್ಸೆಪ್ಟ್ ನಂದಲ್ಲ. ತುಂಬ ಜನ ಬೇರೆ ದೇಶಗಳಲ್ಲಿ ತುಂಬ ಅದ್ಭುತವಾದ ಕಾಡುಗಳನ್ನ ಮಾಡಿದ್ದಾರೆ. ಆ ಕಾಡಲ್ಲೇ ಹಣ್ಣಿನ ಮರಗಳು ಹಾಕೊಂಡು ಅದರಿಂದ ಫಲ ತಗೋತಾ ಇದ್ದಾರೆ. ಸೊ ನಮ್ಮಲ್ಲಿ ಯಾಕೆ ಮಾಡಬಾರ್ದು?
ಹೌದು.
ಆ್ಯಂಡ್ ಈ ಥರ ಲ್ಯಾಂಡ್ಸ್ಕೇಪ್ ಇದ್ದಾಗ ಐಡಿಯಲ್ ಆಗಿದೆ, ಪರ್ಫೆಕ್ಟ್ ಆಗಿದೆ. ಮಣ್ಣು ನೋಡಿ,
ಅಲ್ಲ, ಮಣ್ಣು ಸೂಪರ್ ಆಗಿದೆ ಬಿಡಿ, ಮಾತಾಡಂಗಿಲ್ಲ ಮಣ್ಣು ಬಗ್ಗೆ.
ಹಾಂ, ಈ ಥರ ಎಲ್ಲ ಆಪ್ಷನ್ ಇರುವಾಗ ಯಾಕೆ ಮಾಡಬಾರ್ದು ಒಂದು ಪ್ರಯತ್ನ ಅಂದ್ಬಿಟ್ಟು ಮಾಡಿದೆ.
ಹೌದು.
ಬಟ್ 100% ಚೆನ್ನಾಗಾಗಿದೆ, ನನಗೇನು ಡೌಟ್ ಇಲ್ಲ.
ಇಲ್ಲ, ಯಾಕೆಂದ್ರೆ ಒಂದ್ ಗಿಡನೂ ನಿಮ್ಗೆ ಬಾಗಿಲ್ಲ.
ಭಾಗದಲ್ಲ ಕೇಶವ್, ಈಗ ನಾನು ರೆಗ್ಯುಲರ್ ಚೆಕ್ ಮಾಡ್ತೀನಲ್ಲ, ನನಗೆ ಅಲ್ಲಿ ಒಂದು ಬ್ಲ್ಯಾಕ್ ಗಾವಾ ಗಿಡ ಚಿಗುರುತ್ತಾ ಇಲ್ಲ, ಬಂದಾಗ ಏನಿದು ಹಂಗಿದೆ.
ಹೌದು. ಹೌದು.
ಅದನ್ನು ಬಿಟ್ಟರೆ ಇನ್ನು ನಾನು ಹಾಕಿರೋ 180 ಚಿಲ್ಲರೆ ಗಿಡಗಳೂ ಚಿಗುರಿದೆ, ಆರೋಗ್ಯವಾಗಿ ಬೆಳೀತಾ ಇದೆ.
ಸೊ ಎಲ್ಲಾ ತರ ಹಣ್ಣಿನ ಗಿಡಗಳಿದೆ.
80+ ವೆರೈಟಿ ಇದೆ, ಇನ್ನೂ ತುಂಬ ಸಿಗುತ್ತೆ.
ಹಾ,
ನಾನು ತಗೊಳಕ್ಕೆ ಅಂತ ಹೋದಾಗ ನಾನು ಹೋಗಿದ್ದ ನರ್ಸರಿಲಿ ನನಗೆ ಮ್ಯಾಕ್ಸಿಮಮ್ ವೆರೈಟೀಸ್ ಎಷ್ಟು ಸಿಕ್ತು ಅದಷ್ಟನ್ನು ನಾನು ತೊಗೊಂಬಂದಿದ್ದೀನಿ.
ಓಕೆ.
ಅಷ್ಟು ವೆರೈಟಿನೂ ಹಾಕಿದ್ದೀನಿ. ಆ್ಯಂಡ್ ಒಳ್ಳೆ ಗಿಡನೂ ಸಿಕ್ತು, ಗಿಡಗಳು ಚೆನ್ನಾಗೂ ಇದೆ. ಇಲ್ಲೇ ನೋಡಿ ದಾಳಿಂಬೆ ಇಲ್ಲಿ ನೋಡಿ,
ಹೌದು, ಇಲ್ಲ ಇಲ್ಲ, ಚೆನ್ನಾಗಿದೆ. ಒಂದೊಂದು ಚಿಗುರುನು ತುಂಬಾ ಚೆನ್ನಾಗ್ ಬರುತ್ತೆ ಇದು.
ಪ್ರತಿ ಗಿಡದಲ್ಲೂ ಚಿಗುರಿದೆ.
ಹೌದು.
ಆ ಥರ
ಹಾಕಿ ಎಷ್ಟು ದಿನ ಆಯ್ತು ಈ ಪ್ಲಾಂಟ್ಸ್ ಎಲ್ಲ?
ಮ್ಯಾಕ್ಸಿಮಮ್ ಅಂದರೆ 2 ಮಂತ್ಸ್ ಆಯಿತು, 2 ಮಂತ್ಸ್ ಆಯಿತು.
2 ಮಂತ್ಸ್. ಸೊ ನಿಮ್ಗೆಲ್ಲೂ ಒಂದ್ ಗಿಡನೂ ಸತ್ತಿಲ್ವಾ?
ಆ ಪ್ಯಾಕೆಟ್ ಡ್ಯಾಮೇಜ್ ಆಗಿ 2 ಗಿಡ ಸತ್ತೋಯ್ತು.
ಹಾ, ಅಲ್ಲ ಅದ್ ಬಿಡಿ, ನೀವು ಭೂಮಿಗೆ ಹಾಕಿದ್ಮೇಲೆ
ಅಂದ್ರೆ ನಾವು ಟ್ರಾನ್ಸ್ಪೋರ್ಟ್ ಅಲ್ಲಿ ರೂಟ್ ಹಾಳಾಗಿದೆ. ಈ ಹಣ್ಣಿನ ಗಿಡ ಒಂದು ಸತ್ತಿಲ್ಲ, 2 ಬಾಳೆ ಗಿಡ ಸಾಯ್ತು.
ಒಂದು ಇಲ್ಲ. ಆ ಬಾಳೆ ಅದ್ ಬಿಡಿ, ಏನೋ ಫಂಗಸ್ ಎಫೆಕ್ಟ್ ಏನೋ ಇದಿರುತ್ತೆ, ನೀರ್ ಜಾಸ್ತಿ ಕಮ್ಮಿ.
ಅದೇನೋ ಏನೋ ಇಲ್ಲ ಇಲ್ಲ ಒಣಗಿ ಹಾಕಿದ ತಕ್ಷಣ ಒಣಗೋಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ಮೋಸ್ಟ್ಲಿ ನೆಡುವಾಗ ರೂಟ್, ಯಾಕಂದ್ರೆ ಸಣ್ಣ ಸಣ್ಣ ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಇರುತ್ತಲ್ಲ, ಅದು ಹಾಗಿರ್ಬೋದು.
ಓ ಅದ ನೆಡ್ಬೇಕು. ಹೌದು,
ಅದು ಬಿಟ್ರೆ ನಾನು ಭೂಮಿಗೆ ಹಾಕಿದ್ಮೇಲೆ ಸತ್ತಿದೆ ಅನ್ನೋದು 107 ಟೀಕ್ ಗಿಡದಲ್ಲಿ 3 ಟೀಕ್ ಗಿಡ ಸತ್ತಿದೆ.
ಓಕೆ, ಅದು ಟಿಶ್ಯೂ ಕಲ್ಚರ್ ಅಲ್ಲ, there may be chances.
ಅದು tissue culture ಅದು ಚಾನ್ಸಸ್ ಇದೆ.
ಹೌದು, ಹಾ,
ಅದು ಬಿಟ್ರೆ ನಾವು ಹಿಂಗೆ ರೂಟೆಡ್ ಪ್ಲಾಂಟ್ಸ್ ಏನು ತಗೊಬಂದು ಹಾಕಿದೀನಿ, ಒಂದು ಸತ್ತಿಲ್ಲ, ಒಂದು ಸತ್ತಿಲ್ಲ.
ಒಂದು ಸತ್ತಿಲ್ಲ. ಅದ್ರ ಅರ್ಥ ಏನಂದ್ರೆ ಮಣ್ಣು ತುಂಬಾ ಚೆನ್ನಾಗಿದೆ ಅಂತ.
ಹೌದು, ಮಣ್ಣು ಚೆನ್ನಾಗಿದೆ, ನೀರಿನ ವ್ಯವಸ್ಥೆ ಪ್ರಾಪರ್ ಆಗಿದೆ, ಟೈಮ್ ಟೈಮಿಗೆ ನೀರು ಕೊಟ್ಟಿದ್ದೀವಿ.
ಹೌದು, ಬಟ್ ಇನ್ನೊಂದ್ ಏನ್ ಮಾಡಿದಿರ ಅಂದ್ರೆ, ನೀವು ಚೆನ್ನಾಗ್ ಪಾತಿ ಮಾಡ್ಸಿದ್ರ, ನೀವೇನ್ ಡ್ರಿಪ್ಪಲ್ಲಿ ನೀರ್ ಬಿಟ್ರು ನೀಟಾಗಿ ಪಾತಿ ಮಾಡ್ಸಿದ್ರ, ಒಂದಷ್ಟು ಉರುಳಿ ಹಾಕಿದ್ರ ಎಲ್ಲಾ ಕಡೆ.
ಹಾ ಹೌದು, ಪಾತಿ ಒಳಗೆ ಕೂತ್ಕೋಬೇಕು ಎಲ್ಲ. ಈಗ ಇವತ್ತು ಎಲ್ಲ ತೆಗೆದ್ಬಿಟ್ಟು ಅದು
ಹೌದು, ಅಲ್ಲಿ ಕಾಣ್ತಾ ಇಲ್ಲ, ತೆಗ್ದಿದ್ರಾ? ಹಾ, ಅಲ್ಲಿದೆ, ಕ್ಯಾಮ್ರಾ ಕಾಣ್ತಾ ಇಲ್ಲ.
ಉರುಳಿ ಕಿತ್ಬಿಟ್ಟು ಇವತ್ತು ಮಲ್ಚಿಂಗ್ ಹಾಕಿ ಹೊಸದಾಗಿ ಉರುಳಿ ಹಾಕಿದೀವಿ ಇವತ್ತೇ.
ಹಾ ಹೌದು, ಎಲ್ಲಾ ಕಡೆ ಉರುಳಿ ಹಾಕಿದ್ರ. ಸೊ ಅದರಿಂದಾಗಿ ಆದಷ್ಟು ಆ ಭೂಮಿಯ ತೇವಾಂಶ ಅಲ್ಲೇ ಹಿಡಿದಿಟ್ಕೊಂಡಿದೆ.
ತೇವಾಂಶ ಹಿಡ್ಕೊ.
ಸೊ ಅದು ನಿಮ್ಗೊಂದು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದೆ.
ಮತ್ತೆ ಗಿಡ ನೆಡುವಾಗ್ಲೂ ಅಷ್ಟೇ ಆಗರ್ ಮೆಷಿನಲ್ಲಿ ಮಾಡಿರೋದು ಕಂಪ್ಲೀಟ್ ಆಗಿ. ಹೆಚ್ಚು ಕಡಿಮೆ ಒಂದು 2000 ಗುಂಡಿ ಆಗರ್ ಮೆಷಿನಲ್ಲೇ ಹೊಡೆದಿದ್ದೀವಿ ಇಲ್ಲಿ. ಆ ಗುಂಡಿಲಿ ಬೇವಿನ ಹಿಂಡಿ ಹಾಕಿದೀವಿ. ಒಂದ್ ಇಡೀ ಬೇವಿನ ಹಿಂಡಿ, ಒಂದ್ ಇಡಿಕ್ಕಿಂತ ಕಡಿಮೆನೆ, ಒಂದ್ ಇಡಿನೂ ಜಾಸ್ತಿ ಆಗುತ್ತೆ. ಒಂದ್ ಸ್ವಲ್ಪ ಬೇವಿನ ಹಿಂಡಿ ಹಾಕಿ ಒಂದ್ ಕೈ ತುಂಬ, 2 ಕೈ ತುಂಬ ಇಡಿಯಷ್ಟು ಗೊಬ್ಬರ ಹಾಕಿ, ಮತ್ತೆ ಕೆಳಗೆ ಒಂಚೂರು ಲೂಸ್ ಮಣ್ಣು ಮಿಕ್ಕಿಸ್ಕೊಂಡಿದ್ವಿ, ಅದಷ್ಟು ಮಿಕ್ಸ್ ಮಾಡ್ಬಿಟ್ವಿ ಕೆಳಗೆ.
ಮಿಕ್ಸ್ ಮಾಡ್ಬೇಕು. ಹೌದು. ಹ್ಮ್,
ಆಮೇಲೆ ನಾವು ಪ್ಯಾಕೆಟ್ ಕಟ್ ಮಾಡಿ ಏನ್ ಗಿಡ ಇದೆ ಅದನ್ನ ಇಟ್ಬಿಟ್ಟು ಮತ್ತೆ ಅರ್ಧ ಮಣ್ಣು ಹಾಕ್ಬಿಟ್ಟು, ಅರ್ಧ ಮಣ್ಣು ಹಾಕಿದ್ಮೇಲೆ ಒಂದ್ ಸ್ವಲ್ಪ ಗೊಬ್ಬರ ವಾಪಸ್ ಹಾಕ್ಬಿಟ್ಟು ಮತ್ತೆ ಮಣ್ಣು ಮುಚ್ಬಿಟ್ಟು ಇಟ್ಟಿದೀವಿ. ಆ ಬೇವಿನ ಹಿಂಡಿನ ನಾವು ಪ್ರತಿ ಗುಂಡಿಗೆ ಹಾಕಿಲ್ಲ. ಒಂದು ಬಾಂಡ್ಲಿ ಅಲ್ಲಿಂದ ಗೊಬ್ಬರ ತಗೊಂಡ್ಬರ್ತಾರಲ್ವಾ, ಆ ಗೊಬ್ಬರಕ್ಕೆ ಒಂದ್ 2 ಇಡಿ ಹಿಂಗ್ ಬೇವಿನ ಹಿಂಡಿ ಹಾಕ್ಬಿಟ್ಟು ಗೊಬ್ಬರನ ಮಿಕ್ಸ್ ಮಾಡ್ಬಿಟ್ಟು ಅಷ್ಟು ಕಂಟೆಂಟ್ಸ್ನ ಒಟ್ಟಿಗೆ ಇದಕ್ಕೆ ಹಾಕಿರೋದು.
ಹೌದು.
ಸೊ ಪ್ಲಾಂಟಿಂಗ್ ಹೆಂಗ್ ಮಾಡಿದ್ದು ಅಂದ್ರೆ ಆ ಥರ ಮಾಡ್ಕೊಂಡು ಹೋಗಿದ್ದೀವಿ.
ಇಲ್ಲ ಇಲ್ಲ, ಅದೊಂದು ಒಳ್ಳೆ ಐಡಿಯಾ ಮಾಡಿದ್ರು. ಯಾಕಂದ್ರೆ ಬೇವಿಂದು ಒಂದಷ್ಟೇನದು ಕಹಿ ಪದಾರ್ಥನೂ ಸಿಕ್ತು, ಯಾವ್ದು ಕೀಟಗಳಿಗೆ ಬೇರ್ ಮೇಲೆ ಅಟ್ಯಾಕ್ ಮಾಡದೆ ಇಲ್ದಿರೋದಕ್ಕೆ, ಪ್ಲಸ್ ಒಂಚೂರು ಗೊಬ್ಬರನೂ ಸಿಕ್.
ಹಾ, ಕೀಟಗಳ್ದೇನೋ ಪ್ರಾಬ್ಲಮ್. ಹೌದೌದು. ಸೊ ಆ ಥರ
ನೀವು ಒಂದ್ ಸ್ವಲ್ಪ ಟ್ರೈಕೋಡರ್ಮಾ ಸೂಡೋಮೋನಸ್ ಯೂಸ್ ಮಾಡ್ಲಿಲ್ವಾ?
ಇಲ್ಲ. ಟ್ರೈಕೋಡರ್ಮಾ ಸುಡೋಮೋನಾಸ್ ಅಗೈನ್ ಅದೇ ಕಾನ್ಸೆಪ್ಟ್ನ ಹೇಳಿದ್ನಲ್ಲ, ಅದು ಕೆಲಸ ಮಾಡಕ್ಕಿಲ್ಲೇನೂ ಇಲ್ವಲ್ಲ.
ಹೌದು.
ಈಗ ನಾನು ಅಲ್ಲಿ ಮಲ್ಚಿಂಗ್ ಹಾಕಿದ್ದೀನಲ್ವಾ, ಇದ್ರ ಮೇಲೆ ನಾನು ಟ್ರೈಕೋಡರ್ಮಾ ಸುಡೋಮೋನಾಸ್ ಹಾಕಿದ್ರೆ ಅದು ಅಲ್ಲಿ ಕೆಲಸ ಮಾಡುತ್ತೆ.
ಇಲ್ಲ, ಒಂದ್ ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ರಲ್ಲ, ಅದು ಸ್ವಲ್ಪ ಹೆಲ್ಪ್ ಮಾಡುತ್ತೆ.
ಹಾ ಹಾ
ನೀವು ಬೇವಿನ ಹಿಂಡಿ ಪ್ರಮಾಣ ಜಾಸ್ತಿ ಹಾಕಿದ್ರ ಅದಕ್ಕೊಂದ್ ಸ್ವಲ್ಪ ಹೆಲ್ಪ್ ಮಾಡುತ್ತೆ ಟ್ರೈಕೋಡರ್ಮಾ ಸೂಡೋಮೋನಸ್.
ಹ್ಮ್ ಹ್ಮ್
ಅದ್ರ ಮೇಲೆ ಸ್ವಲ್ಪ ಡಿಪೆಂಡ್ ಆಗಿ ಸ್ವಲ್ಪ ಗ್ರೋತ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ನಾನು ಅದೇ ಅದೇನೂ ಹಾಕಿಲ್ಲ. ಆಚೆಯಿಂದ ಬೇವಿನ ಹಿಂಡಿ ಕೊಟ್ಟಿರೋದು.
ಇಲ್ಲ, ಇನ್ನೊಂದೇನಂದ್ರೆ ನಿಮ್ಗಿಲ್ಲಿ ನೀರ್ ಜಾಸ್ತಿ ನಿಲ್ಲಲ್ವಲ್ಲ, ಸೊ ಅದು ಒಂದು ಗುಡ್ ಥಿಂಗ್ ಆಗದೆ ಇದ್ದಿದ್ದು.
ನಿಲ್ಲಲ್ಲ. ಹಣ್ಣಿನ ಗಿಡ ನೆಡುವಾಗ ನಿಮ್ಗೆಲ್ಲರೂ ಸಜೆಸ್ಟ್ ಮಾಡೋದೇನು, ಬಂಡ್ ಮೇಲೆ ನೆಡಿ, ಬಂಡ್ ಮೇಲೆ ನೆಡಿ ಅಂತ ಹೇಳ್ತಾರಲ್ವಾ.
ಹೌದು,
ಇಲ್ಲಿ ನೋಡಿ, ನಮ್ಗೆ ನೀಟಾಗಿ ಬಂಡ್ ತಂತಾನೇ ರೆಡಿ ಇದೆ.
ನೀವು ನ್ಯಾಚುರಲ್ ಬಂಡೆ ಇದೆ ಇಲ್ಲಿ.
ಬಂಡ್ ತಂತಾನೇ ರೆಡಿ ಮಾಡಿದೀವಿ.
ಹೌದು
ಬಂಡ್ ರೆಡಿ ಮಾಡಿದ್ಮೇಲೆ ನೆಟ್ಕೊಂಡು ಹೋಗಿದ್ದೀವಿ ಬಂಡ ಮೇಲೆ. ಸೊ ನೀರ್ ಕ್ಲಾಗ್ ಆಗೋ ಆಪ್ಷನ್ನೇ ಇಲ್ಲ ಇಲ್ಲಿ. ಏನೇ ಇದ್ರೂ ಇಲ್ಲ, ಇಲ್ಲಿ ಬಿದ್ದಿದ್ದು ಹಿಂಗ್ ಹರ್ಕೊಂಡು ಹೋಗುತ್ತೆ, ಅಲ್ಲಿ ಬಿದ್ದಿದ್ದು ಅಲ್ಲಿ ಹಿಂಗೆ. ಸೊ ಹಂಗೆ ಐಡಿಯಲ್ ಆಗಿದೆ. ಹಣ್ಣೊಂದು ಮಾಡಬೇಕು ಅಂದ್ರೆ ಫ್ಲಾಟ್ ನೆಲದಲ್ಲಿ ಹಣ್ಣಿನ ತೋಟ ಎಲ್ಲ ಮಾಡ್ಬೋದು, ಈಸಿ ಇದೆ.
ಹೌದು
ಬಟ್ ಇದು ನಿಮ್ಗೆ ನ್ಯಾಚುರಲ್ ಬ್ಯೂಟಿನೂ ಇದೆ. ಸುಮ್ಮನೆ ಅಲ್ಲಿ ಬೆಟ್ಟಗಳು ನೋಡಿ ಆ ಕಡೆ.
ಹೌದು, ಸುತ್ತ ಹಾಗೆ ಇದೆ, ಚೆನ್ನಾಗಿದೆ ತುಂಬಾ. ನಿಮ್ಮ ಲ್ಯಾಂಡ್ಸ್ಕೇಪ್ ಮಾತ್ರ ಸಕ್ಕತ್ತಾಗಿದೆ. ಪ್ಲಸ್ ಇಲ್ಲಿ ನಿಂತ್ಕೊಂಡ್ರೆ ನಾವೆಲ್ಲೋ ನಿಮ್ಮ ಕೆಳಗಡೆ ಜಾಗದಿಂದ ಒಂದ್ 25 ಅಡಿ ಮೇಲಿಲ್ವಾ?
ಹಾಂ,
ಇನ್ನೂ ಜಾಸ್ತಿ ಇದೀವಿ ಅನ್ಕೊಂತೀವಿ.
ಇನ್ನೂ ಜಾಸ್ತಿ ಇದ್ದೀವಿ, ಮೋಸ್ಟ್ಲಿ ಇನ್ನೂ ಜಾಸ್ತಿ ಇದ್ದೀವಿ, 30 ಅಡಿ ಮೇಲಿದ್ದೀವಿ.
25-30 ಅಡಿ ಮೇಲಿದೀವಿ. ಯಾಕಂದ್ರೆ ಈ ಪೀಕ್ಗೂ ಅಲ್ಲಿ ಆ ಬಾಟಮ್ಗೂ ಕರೆಕ್ಟಾಗಿ ಕ್ಯಾಮ್ರಾ ಸ್ಟ್ರೈಟ್ ಆಗಿ ಹಿಡಿದ್ರೆ ಅದು ಆ ಕಾರ್ನರ್ ಬರ್ತಿದೆ, ಈ ಕಡೆ ಪೀಕ್ ಈ ಅಪ್ಪಲ್ಲಿದೆ.
ಹೌದು ಹೌದು. ಹಾಂ, <laughs>
ಸ್ಕ್ರೀನಲ್ಲಿ ನೋಡೋರ್ಗೆ ಇದೆ 25-30 ಫೀಟ್ ಇದೆ ಡಿಫ್ರೆನ್ಸ್, ಎಲಿವೇಶನ್ ಅಷ್ಟಿದೆ ಅನ್ಕೊಂಡು.
25-30 ಅಡಿ ಮೇಲಿದೆ. ಇದೆ ಇದೆ, ಆರಾಮಾಗಿದೆ, ಅಷ್ಟು ಎಲಿವೇಶನ್ ಇದೆ.
ಬಟ್ ನಿಮ್ಗೆ ಇದು ಕಂಬ ಎಲ್ಲ ಹೊರೋದಕ್ಕೆಲ್ಲ ಹೇಗೆ ಸಮಸ್ಯೆ ಆಗ್ಲಿಲ್ವಾ?
ಅದೇ ಚಾಲೆಂಜಿಂಗು ಈ ಜಮೀನ್ ಮಾಡ್ಸೋದ್ರಲ್ಲಿ ಇರೋ ಚಾಲೆಂಜಿಂಗ್ ಅದೇನೆ.
ಹಾ,
ಪ್ರತಿ ಒಂದು ಕಂಬಾನು ಕಷ್ಟ, ತಂತಿನೂ ಕಷ್ಟ, ಒಂದು ಅಗಸೆ ಗಿಡನ ಅಲ್ಲಿಂದ ಇಲ್ಲಿಗೆ ತಗೊಂಬರ್ಬೇಕು ಅಂದ್ರೂ ಲೇಬರ್ ಕಷ್ಟ.
ಕಷ್ಟ ಕಷ್ಟ
JCB ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡೋದಿದೆಯಲ್ಲ ಅದನ್ನು ತುಂಬಾ ಕಷ್ಟ.
ಕಷ್ಟ,
ಸ್ಕಿಲ್ಡ್ ವರ್ಕರ್ ಬೇಕು, ಟೈಮ್ ಕೊಡಬೇಕು ಅವ್ರಿಗೆ. ಪ್ಲಸ್ ಇಲ್ಲಿ ನಾನು ಮಾರ್ಕಿಂಗ್ ಮಾಡ್ತೀನಿ, ಮಾರ್ಕಿಂಗ್ ಮಾಡಿಬಿಟ್ಟು ಎದುರಿಗೆ ನಿಂತ್ಕೊಂಡು ಇದನ್ನ ಡಿಗ್ ಮಾಡಿಸ್ಬೇಕು. ಈ ಭೂಮಿಲಿ ಹೆಂಗ್ ಮಾರ್ಕಿಂಗ್ ಮಾಡ್ತೀರಾ ಹೇಳಿ?
ಖಂಡಿತ ಕಷ್ಟ ಇದೆ.
ಅದಕ್ಕೊಂದು ಸ್ಪ್ರೇ ಪೇಂಟ್ ತಗೊಂಡು, ಒಂದೊಂದು ಕಲ್ಲುಗಳು ತಗೊಂಡು, ನಾವೊಂದು ಅಕೌಂಟ್ ಎ ಫ್ರೇಮ್ ಅಂತ ಹಿಂಗೊಂದು ಫ್ರೇಮ್ ಇರುತ್ತೆ.
ಹಾ ಹಾ
ಸೊ ಇಲ್ಲಿಂದ ಇಲ್ಲಿಗೆ ಇಟ್ಬಿಟ್ಟು ಅದೊಂದು ದಾರ ಕಟ್ಟಿರ್ತೀವಿ, ಅದು ಬ್ಯಾಲೆನ್ಸ್ ಆಗಬೇಕು, ಅದು ವೇರಿಯೇಷನ್ಸ್ ಕೊಡುತ್ತೆ.
ಹಾ ಓಕೆ.
ಸೊ ಪ್ರತಿ ಒಂದು ಕಡ್ಡಿಗೂ ಇಟ್ಟಾಗ್ಲೂ ಅಲ್ಲೊಂದು ಕಲ್ಲಿಡೋದು, ಅದಕ್ಕೊಂದು ರೆಡ್ ಪೇಂಟ್ ಕೊಡೋದು
ಅದ್ರದ್ದು ಫೋಟೋ ತಗೊಂಡಿದ್ರಾ ಯಾವ ತರ ಮಾಡಿದ್ರಿ ಅಂತ?
ಮೋಸ್ಟ್ಲಿ ಇರಬೇಕು, ಚೆಕ್ ಮಾಡ್ತೀನಿ
ಕೊಡಿ, ಇಲ್ಲಿ ಹಾಕೋಣ. ಯಾಕಂದ್ರೆ ನೋಡೋರ್ಗೆ ಅದನ್ನ ವಿಜುವಲೈಸ್ ಸಿಕ್ಕಿದ್ರೆ
ಹೆಂಗೆ ಕೆಲಸ ಮಾಡಿದ್ದು ಅದು ನಾನೇ ಮಾಡ್ತಿದ್ದೆ ಅಲ್ಲ, ಸೊ ನನಗೆ ಅದು ತೆಗಿಯೋದು ಅದು ನೋಡಬೇಕು.
ಅದ್ ತೆಗ್ದಿರ ಅರ್ಥ ಆಯ್ತು.
ಸೊ ಹಂಗೆ ಸಿಗುತ್ತೆ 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 ಸಿಗುತ್ತೆ.
ಇಲ್ಲ ನಿಮ್ಗೆ ಇಂಟರ್ನೆಟ್ ಅಲ್ಲಿ ಎಲ್ಲಾದ್ರೂ ಅದ್ ಯಾವ ತರ ಮಾಡೋದಂತ ಸಿಕ್ಕಿದ್ರೆ ಕೊಡಿ.
A frame contour marking ಅಂತ ಕೊಟ್ಟರೆ ನಿಮ್ಗೆ ಅದು ಹೆಂಗೆ ಯೂಸ್ ಮಾಡೋದು, ಹೆಂಗೆ ನಾವೇ ಮಾಡ್ಕೊಳ್ಳೋದು ಅದೆಲ್ಲ ಸಿಗುತ್ತೆ.
ಓಕೆ.
ಸೊ ಅದ್ರ ಬೇಸ್ ಮೇಲೆ ಪ್ರತಿ ಇಷ್ಟು ದೂರಕ್ಕೂ ಕಲ್ಲಿಟ್ಟು ಅದಕ್ಕೆ ಸ್ಪ್ರೇ ಪೇಂಟ್ ಮಾಡಿ ಮಾಡಿ ಆ ಮಾರ್ಕಿಂಗಲ್ಲೇ JCB ಕೆಲಸ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬರಬೇಕು. ಸೊ ಅದು
ಇವನ್ JCBನು ನಿಲ್ಲಕ್ ಕಷ್ಟ ಇದೆ ಅಲ್ಲ?
ಅದೇ ಹೇಳಿದ್ ನಾನು, ಫ್ಲಾಟ್ ಲ್ಯಾಂಡಲ್ಲಿ ಎರಡು ಹಿಂಗೆ ಕೊಟ್ಕೊಂಡು ನಿಲ್ಸ್ಬಿಡ್ತಾರೆ, ಇದು ಕಡಿಮೆ ಇದು ಜಾಸ್ತಿ ಹಿಂಗೆ ಕೊಡಬೇಕು, ನಿಂತ್ಕೊಂಡು ಎತ್ತಾಕ್ಬೇಕು, ಮತ್ತೆ ನಿಧಾನಕ್ಕೆ ಮೂವ್ ಮಾಡಬೇಕು. ನಿಮಗೆ ಅದು ಎಲ್ಲರೂ ಕೆಲಸ ಮಾಡೋಕ್ಕಾಗಲ್ಲ. ನಮ್ಮ JCB ಒಂದು ಪಾಪ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು.
ಆಗಲ್ಲ.
ಆ ಥರ ಒಂದೊಂದು ಪ್ರಾಕ್ಟಿಕಲ್ ಡಿಫಿಕಲ್ಟೀಸು ಹಾಗೆ ಇರುತ್ತೆ.
ಹೌದು
ಇವಾಗ ಮುಗೀತಲ್ವಾ, ಇನ್ನು ನಿಮಗೆ ಎಂಜಾಯ್ ಮಾಡೋ ಟೈಮ್ ಅಷ್ಟೇ.
ಹೌದು ಹೌದು. ಎಷ್ಟು ದಿನ ಹಿಡಿತು JCB ಕೆಲಸ?
ಇದು ಒಂದೇ ದಿನ, ಇದು ಒಂದೇ ದಿನ.
ಓಕೆ.
ಬಟ್ ಓವರ್ ಆಲ್ JCB ಕೆಲಸ ನನಗೆ ಲ್ಯಾಂಡ್ ಪ್ರಿಪ್ರೇಷನ್ ಇನಿಷಿಯಲಿ ಒಂದು 20 ಡೇಸ್ ಮೇಲೆ ಹಿಡಿತು.
ಅದೇ ಓವರ್ ಆಲ್
ಆದ್ಮೇಲಿಂದ ಅದು ಇದ್ದಾಗ ಬಂದರು ಒಂದು 3-4 ಅವರ್ಸ್ ಒಂದು ದಿನ ಕೆಲಸ, ಇದೆಲ್ಲ ಮಾಡಿದಾಗ ಒಂದು ಹೋಲ್ ಡೇ ಕೆಲಸ ಹಿಡೀತು.
ಟೋಟಲ್ ಅರೌಂಡ್ ಒಂದು 22 ಡೇಸಾ ಆವ್ರೇಜ್ 8 ಅವರ್ಸ್ ಅಂದ್ಕೊಂಡ್ರೆ ಪರ್ ಡೇ 25-30ವರೆಗೂ ಆಗಿದೆಯಾ?
ಜಾಸ್ತಿ 25-30 ಡೇಸ್ ತನಕ, 30 ತನಕ ಆಗಿದೆ.
ಓ
ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರುತ್ತೆ. ಭೂಮಿ ಬದುಗಳು ಒಂದ್ಸಲ ಮಳೆ ಬಿದ್ದು ಹೊಡೆದೋಯ್ತು.
ಹಾಂ
ಈಗ ನಾನು ಅಗಸೆ ಹಾಕೋಕ್ಕೂ ಮುಂಚೆ ನಾನು ಹಾಕಿರ್ಲಿಲ್ಲ, ಜೋರ್ ಮಳೆ ಬಂತು, ಮಧ್ಯ ಮಧ್ಯದಲ್ಲೆಲ್ಲ ಬದು ಹೊಡೆದೋಯ್ತು.
ಹಾಂ
ಅವಾಗ ನಂಗೆ ಬಂದು ಓಕೆ ಇದು ಹಿಂಗಾದ್ರೆ ಆಗಲ್ಲ, ಅವಾಗ ಮತ್ತೆ ಆ ಲ್ಯಾಂಡ್ ಎಲಿವೇಶನ್ ಪ್ಯಾಟ್ರನ್ ಚೇಂಜ್ ಮಾಡಿ ಮಧ್ಯಕ್ಕೆ ವಾಟ ತಗೊಂಡು ಮಧ್ಯದಲ್ಲಿ ಬದು ಓಪನ್ ಮಾಡಿ ದಡದಲ್ಲೆಲ್ಲ ಗಿಡಗಳಾಕಿ ಇದು ಹೆಂಗೆ ಅಂದರೆ ಕಂಟಿನ್ಯೂಸ್ ಲರ್ನಿಂಗ್ ಇದು.
ಹಾಂ. ಹೌದು.
ನೀವು ಮಾಡಿರ್ತೀರಾ, ಒಂದು ಫೇಲ್ಯೂರ್ ಆಗುತ್ತೆ, ಒಂದು ಸಕ್ಸಸ್ ಆಗುತ್ತೆ. ಆ ಫೇಲ್ಯೂರ್ ಆಗಿದ್ದಕ್ಕೆ ಆಲ್ಟರ್ನೇಟ್ ಆಪ್ಷನ್ ಹುಡುಕೊಂಡು ಅದನ್ನ ಎಕ್ಸಿಕ್ಯೂಟ್ ಮಾಡ್ಕೊಂಡು ನೀವು ರಿಸಲ್ಟ್ಸ್ ತೊಗೊಂಡು ಹೋಗ್ಬೇಕು. ಹಂಗೆ
ಅಲ್ಲ, ನೇಚರ್ ಹಂಗೇನೆ ಸಿಕ್ಕಾಪಟ್ಟೆ ಕಲಿಸ್ತಾ ಇರ್ತದೆ.
ಇದ್ರಲ್ಲಿ ಖುಷಿ ಇರೋದೇನು ಹೇಳಿ, ನಾವು ಇಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕು, ನಾಳೆ ದಿನ ಬಂದು ರಿಸಲ್ಟ್ ನೋಡ್ಬೇಕು. ಸಕ್ಸಸ್ ಆದರೆ ಖುಷಿ, ಇಲ್ಲದೇ ಇದ್ರೆ ಇನ್ನೊಂದು ತಲೆ ಓಡಿಸು, ಇನ್ನೊಂದು ಥರ ಮಾಡು.
ಇನ್ನೊಂದ್ ತರ. ಹೌದು
ಸೊ ಇದ್ರಲ್ಲಿ ನಾನು ಮಾಡಿರೋದಂತೂ ಅದೇ ಕೆಲಸಗಳು. ಇವನ್ ನಮ್ಮ ಮನೆಯದು ತರಕಾರಿ ಇದ್ರಲ್ಲೂ ನಂಗೆ ಲರ್ನಿಂಗ್ ಸೆಂಟ್ರೇ ಅದು. ಇವತ್ತು ನೀವು ಬಂದು ಇಲ್ಲಿ ಏನು ಇವತ್ತು ಹೊಸ ಟ್ರೈ ಮಾಡಿದ್ದೀರಾ ಅಂದ್ರೆ ನಾನು ಅಲ್ಲಿ ಏನಾದ್ರು ಒಂದು ಹೇಳ್ತೀನಿ, ಇವತ್ತು ಇದನ್ನ ಒಂದು ಟ್ರೈ ಮಾಡಿದ್ದೀನಿ, ಇದೇನಾಗುತ್ತೆ ನೋಡೋಣ ಅಂತ ಬಿಟ್ಟಿದ್ದೀನಿ ಅನ್ನೋದು ಇದ್ದೇ ಇದೆ ಅಲ್ಲಿ.
ಹೌದು.
ಕಂಟಿನ್ಯೂಸ್ ಲರ್ನಿಂಗ್ ಇದೆಲ್ಲ, ಒಂದಿನ ಎರಡು ದಿನ ಅಲ್ಲ, ಕಂಟಿನ್ಯೂಸ್ ಏನೇನಾದ್ರು ಟ್ರೈ ಮಾಡ್ತಾ ಇರ್ತೀನಿ.
ಸೊ ನೀರೆಲ್ಲ ಯಾವ ತರ ಕೊಟ್ಟಿದ್ರೆ ನೋಡೋಣ ಅಲ್ಲಿ ನಿಮ್ಮ ಫಿಲ್ಟರ್ ಸಿಸ್ಟಮ್ಸ್ ಹತ್ರ.
ಹಾಂ ಬನ್ನಿ.
ಬಟ್ ನನ್ಗೆ ಒಂದು ಅರ್ಥ ಆಗ್ದಿಲ್ದೆ ಅಂದ್ರೆ ನಿಮ್ ಪಾಂಡ್ ಅಲ್ಲಿದೆ, ಅಲ್ಲಿಂದ ಇಲ್ಲಿ ಸುಮಾರು ಒಂದ್ 30-35 ಫೀಟ್ ಹೈಟ್ ಹತ್ಬೇಕಿತ್ತಲ್ಲ, ಮೋಟರ್ ಸೆಲೆಕ್ಷನ್ ಹೆಂಗ್ ಮಾಡಿದ್ರೆ?
ಹಾಂ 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 ಹೌದು ಹೌದು, ನೀವಿದ್ದೀರಲ್ಲ ಅದಕ್ಕೆ. ನಿಮ್ಮ ಚಾನಲಲ್ಲಿ ತುಂಬ ಅಂದರೆ ನನಗೆ ನನ್ನ ಬಯಾಲಜಿ ಬ್ಯಾಕ್ಗ್ರೌಂಡಲ್ಲಿ ಏನಾದ್ರು ಇನ್ಫಾರ್ಮೇಷನ್ ನಾನೇ ಯೋಚನೆ ಮಾಡಿ ನಾನೇ ಡಿಸೈಡ್ ಮಾಡಬಲ್ಲೆ. ಬಟ್ ಈ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಎಲ್ಲ ಬಂದಾಗ ನನಗೆ ಅಷ್ಟು ಎಕ್ಸ್ಪರ್ಟೈಸ್ ಇಲ್ಲ. ಸೊ ನಿಮ್ಮ ಸಜೆಷನ್ಸ್ ತೊಗೊಳೋದು, ಅಂಗಡಿಗೆ ಹೋಗೋದು, ಇಲ್ಲಿ ಏನು ಎಲಿವೇಶನ್ ಇದೆ, ಏನು ಡಿಸ್ಟೆನ್ಸ್ ಇದೆ, ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಮೋಟ್ರುಗಳು ತೊಗೊಂಡಿದ್ದೀವಿ. ಸ್ವಲ್ಪ ಹೆವಿ ಮೋಟರ್ಸೇ ಅವಶ್ಯಕತೆ ಇದೆ ಇಲ್ಲಿ, ಯಾಕಂದರೆ ಪ್ರೆಷರ್ ಬೇಕು ನಮಗೆ.
ಖಂಡಿತ ಬೇಕೇ ಬೇಕು.
ಸುಮ್ಮನೆ ಲಿಫ್ಟ್ ಮಾಡಿಬಿಟ್ಟು ಅಂದ ತಕ್ಷಣನೂ ಆಗಲ್ಲ, ಒಳ್ಳೆ ಪ್ರೆಷರ್ ಬಂದರೆ ನಮಗೆ ನಮ್ಮ ಡ್ರಿಪ್ಪು ಇದೆಲ್ಲನೂ ಕೆಲಸ ಮಾಡೋದು.
ಹೌದು.
ಸೊ ಎರಡು ಮೋಟ್ರ್ ಇದೆ ನಮ್ಮ ಜಮೀನಲ್ಲಿ. ಒಂದು ಬೋರ್ವೆಲ್ಲಿಂದ ನಮ್ಮ ಕೃಷಿ ಹೊಂಡ ಇದೆಯಲ್ಲ ಅಲ್ಲಿ
ಓಕೆ, ಬೋರ್ವೆಲ್ ಇಂದ ಕೃಷಿ ಹೊಂಡಕ್ಕೆ ಡ್ರಾಪ್ ಮಾಡೋದಕ್ಕಾ?
ಡ್ರಾಪ್ ಮಾಡೋದು, ಅದಕ್ಕೆ ಫಸ್ಟು ಫಿಲ್ ಮಾಡ್ಕೊತೀವಿ ಕೃಷಿ ಹೊಂಡನ.
ಹಾ ಹಾ ಹಾ.
ಕೃಷಿ ಹೊಂಡದಿಂದ ಇನ್ನೊಂದು ಹೆವಿ ಮೋಟ್ರ್ ಇದೆ, ಅಂದರೆ 24,000 ಲೀಟರ್ ಲಿಫ್ಟ್ ಕೆಪಾಸಿಟಿ ಇರೋ ಮೋಟ್ರ್ ಇದೆ.
ಹ್ಮ್.
ಆ ಮೋಟ್ರ್ ಆನ್ ಮಾಡ್ತೀವಿ, ಅದು ಇಲ್ಲಿಗೆ ಎತ್ತುತ್ತೆ ನೀರನ್ನು.
ಸೊ ಇಲ್ಲಿವರೆಗೂ.
ಇಲ್ಲಿವರೆಗೂ ಇಲ್ಲಿ ಬಂದಿದೆ ಹಿಂಗೆ ಡ್ರಿಪ್ ಲೈನು.
ಹೌದು. ಹಾ
ಇಲ್ಲಿ ಬಂದು ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗಿದೆ, ಎರಡು ದಿಕ್ಕಿಗೆ ಹೋಗುತ್ತೆ ನೀರು.
ಹಾ.
ಆ ಕಾರ್ನರ್ಗೆ ಹೋಗಿ ಮತ್ತೆ ಕೆಳಗೆ ಬರುತ್ತೆ, ಈ ಕಾರ್ನರ್ಗೆ ಹೋಗಿ ಇಲ್ಲಿ ಮತ್ತೆ ಕೆಳಗೆ ಹೋಗುತ್ತೆ.
ಓಕೆ, ನಿಮ್ಗೆ ಎತ್ತದ ಅಷ್ಟೇ ಕಷ್ಟ, ಆಮೇಲೆ ಅದು ಜೊಯ್ ಅಂತ ಹೋಗ್ಬಿಡುತ್ತೆ.
ಎತ್ತದಷ್ಟೇ ರಿಟರ್ನ್ಸ್ ಒಳ್ಳೆ ಪ್ರೆಷರ್ ಹೊಡೆಯುತ್ತೆ ರಿಟರ್ನ್ ನಮಗೆ.
ಹೌದು.
ವಾಲೆಲ್ಲ ಅರ್ಧ ಅರ್ಧ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಯಾಕಂದ್ರೆ ಫುಲ್ ಹೋಗ್ಬಿಡುತ್ತೆ ಕೆಳಗಡೆಗೆ.
ಹಾ, ಯಾಕೆಂದ್ರೆ ಕೆಳಗಡೆ ಫುಲ್ ಹೋಗ್ಬಿಡುತ್ತೆ. ಹೌದು, ಗ್ರಾವಿಟೇಷನಲ್ ಫೋರ್ಸ್ ಇದೆ.
ಸೊ ಅದೆಲ್ಲ ಕಂಟ್ರೋಲಲ್ಲಿ ಇಟ್ಕೊಬೇಕು ರಿಟರ್ನ್. ಹಂಗೆ ಮಾಡಿದ್ದೀವಿ. ಫಸ್ಟು ಇಲ್ಲಿ ಆ್ಯಕ್ಚುಲಿ ಹೈಡ್ರೋಸೈಕ್ಲೋನ್ ಫಿಲ್ಟ್ರ್ ಇತ್ತು. ಅಂದರೆ ನಾನು ಫಸ್ಟು ಬರೀ ಬೋರ್ವೆಲ್ ಮಾಡಿ ಟ್ರೈ ಮಾಡಿದೆ. ಬೋರ್ವೆಲ್ಲಿಂದ ಲಿಫ್ಟ್ ಏನೋ ನಂದು 60 ಸ್ಟೇಜು ಹಾಕಿರೋದು.
ಹ್ಮ್.
ಬೋರ್ವೆಲ್ಲಲ್ಲಿರೋ ಪಂಪುನು ಲಿಫ್ಟ್ ಕೆಪಾಸಿಟಿ ಚೆನ್ನಾಗಿದೆ, ಇಲ್ಲಿ ತನಕ ಆರಾಮಾಗಿ ಲಿಫ್ಟ್ ಮಾಡುತ್ತೆ. ಬಟ್ ಏನು ಅಂದರೆ at a time water quantity ಬರಲ್ಲ ಅಷ್ಟೊಂದು. ನನಗೀಗ ಹೆಚ್ಚು ಕಡಿಮೆ 2000 ಗಿಡಗಳಿಗೆ ನೀರು ಹೋಗಬೇಕು.
ಹೌದು,
ಸೊ ಅದರಲ್ಲಿ ಬರೋ ನೀರು ಒಂದೇ ಸಲ 2000 ಗಿಡಕ್ಕೆ ಹೋಗುವಷ್ಟು ನೀರು ಬರೋದಿಲ್ಲ. ಅವಾಗ ಏನು ಮಾಡಿದ್ವಿ, ಪಾಂಡ್ ಮಾಡಿಸ್ದೆ. ಪಾಂಡ್ ಮಾಡಿಸೋದ ಮೇಲೆ ಫಿಲ್ಟ್ರು ಚೇಂಜ್ ಮಾಡೋ ಅವಶ್ಯಕತೆ ಬಂತು.
ಬೇಕೇ ಬೇಕು ಖಂಡಿತ ಸ್ಯಾಂಡ್ ಫಿಲ್ಟರ್.
ಸೊ ಹೈಡ್ರೋಸೈಕ್ಲೋನ್ ಫಿಲ್ಟ್ರು ಬಿಚ್ಬಿಟ್ಟು ಮತ್ತೆ ನಾನು ಇದು ಸ್ಯಾಂಡ್ ಫಿಲ್ಟರ್ ಹಾಕಿದ್ದಾಯ್ತು.
ಹ್ಮ್.
ಆ್ಯಂಡ್ ಈ ಪ್ರೆಷರ್ ಗಾಜ್ ಎರಡು ಏನಕ್ಕಿರಬೇಕು, ಈ ಇದೇನಿರಬೇಕು ಅದೆಲ್ಲ ನಿಮ್ಮ ನೈಸರ್ಗಿಕ ಬದುಕಲ್ಲಿರೋ ವಿಡಿಯೋ ಇಂದಾನೆ ನಾನು ಕಲ್ತ್ಕೊಂಡಿದ್ದು.
<laughs>
ನಾನು ಅದನ್ನ ಡ್ರಾಯಿಂಗ್ ಮಾಡ್ಕೊಂಡು ಡ್ರಿಪ್ ಕಂಪ್ನಿಗೆ ಹೋಗ್ಬಿಟ್ಟು ನನ್ಗೆ ಇದೇ ತರ ಬೇಕು, ಇದಿದೇ ಬೇಕು ಅಂತ ತೋರಿಸ್ಬಿಟ್ಟು
ಆಗ ಯಾರು ಕೇಳಲಿಲ್ವಾ ಸರ್ ಏನಕ್ ಬೇಕು 4-4 ಮೀಟರ್ ನಿಮ್ಗೆ ಅಂತ ಹೇಳಿಲ್ವಾ?
ಕೇಳಿದ್ರು. ನೀವ್ ಹೇಳಿದ್ರಲ್ಲ ನಮಗೆ <laughs> ಕಟ್ಕೊಂಡಿದ್ಯಾ ಇಲ್ವಾ ಚೆಕ್ ಮಾಡಕ್ ಬೇಕು ಅಂತ.
ಇಲ್ಲ, ಅದ್ ನಿಜ ಅದು.
ಸೊ
ಯಾಕಂದ್ರೆ ತುಂಬಾ ಜನ ಇದನ್ನ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ನನ್ಗೂ ತುಂಬಾ ಜನ ಪರ್ಸನಲ್ ಮೆಸೇಜ್ ಮಾಡ್ತಾರೆ. ಇದಂತೂ ಒಂಥರ ಸಿಕ್ಕಾಪಟ್ಟೆ ಸೇವಿಂಗ್, ಟೈಮ್ ಸೇವಿಂಗ್.
ಹೌದೌದು,
ನಮಗ್ ಕಟ್ಕೊಂಡಿದ್ಯಾ ಇಲ್ವಾ ಅಂತ ಜಸ್ಟ್ ಆ ಮೀಟರ್ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ.
ಅದ್ ನೋಡೋ ತಕ್ಷಣ ಗೊತ್ತಾಗುತ್ತೆ. ಹೌದು, ಆದ್ರಿಂದ ಇದನ್ನ ಮಾಡಿದೀವಿ.
ಹೌದು,
ಸಿಂಪಲ್ ಆಗಿ ಗಾಳಿಗೆ ಅಳ್ಳಾಡದೆ ಇರ್ಲಿ ಅಂತ ಎಷ್ಟಾಗುತ್ತೆ ಅಷ್ಟು ಸ್ಟ್ರಕ್ಚರ್ ಮಾಡಿ ಲಾಕ್ ಮಾಡಿದೀವಿ.
ಇಲ್ಲ ಅದ್ ಮಾಡ್ಲೇಬೇಕು. ಯಾಕಂದ್ರೆ ನಿಮ್ಗೆ ಮಳೆ ನೀರ್ ಬಂದಾಗ ಇನ್ ಕೇಸ್ ಇದೊಂಚೂರು ಅಳ್ಳಾಡ್ಬಿಟ್ರೆ ಮುರಿದೋಗ್ಬಿಡುತ್ತೆ ಪೈಪು.
ಅಳ್ಳಾಡಿದ್ರು ಕಷ್ಟ ಆಗುತ್ತೆ. ಹೌದೌದು.
ಆಮೇಲೆ ಕೆಳಗಿಂದ ಒತ್ಕೊಂಬರೋದು ತುಂಬಾ ಕಷ್ಟ ಇದೆ.
ಅಯ್ಯೋ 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 ಅಯ್ಯೋ, ಭಾಳ ಅದೇನು ಆಪ್ಷನ್ನೇ ಇಲ್ಲ ಇಲ್ಲ ಅವೆಲ್ಲ.
ಬಟ್ ಇದನ್ನ ಹೆಂಗ್ ತಂದ್ರಿ ಅನ್ನೋದೇ ನನ್ಗೆ ಇಲ್ಲಿವರೆಗೂ ಅರ್ಥ ಆಗದೆ ಇರೋದು. ಅಲ್ಲ, ಒಂದ್ ಕಲ್ ಸಪ್ರೇಟ್ ಕೊಟ್ಟಿದ್ನಾ?
ಲೇಬರ್ಗಳಿಗೆ ಹೇಳ್ಬಿಟ್ಟು ಕಲ್ ಸೆಪ್ರೇಟ್ ಕೊಟ್ಟಿದ್ರು.
ಓ ಓಕೆ,
ಅದು 4 ಚೀಲ ಸೆಪ್ರೇಟ್ ಇತ್ತು, ಖಾಲಿ ಡ್ರಮ್ ಇತ್ತು.
ಹಾ
2 ಪೋಲ್ ತಗೊಂಡು ಶೋಲ್ಡ್ರಿಗೆ ಹಾಕೊಂಡು ಮಧ್ಯದಲ್ಲಿ ಅದನ್ನ ಡ್ರಮ್ನ ಕಟ್ಕೊಂಡು ಅಲ್ಲಿಂದ ಅದು ವಿಡಿಯೋ ಇದೆ, ಅದ್ ಬೇಕಾದ್ರೆ ಕಳಿಸ್ತೀನಿ.
ಕೊಡಿ.
ಅಲ್ಲಿಂದ ಒತ್ಕೊಂಡ್ಬಂದು ಆಮೇಲೆ ಮತ್ತೆ 4 ಮೂಟೆ ಕಲ್ಲು ಎತ್ಕೊಂಡ್ಬಂದು ಎಲ್ಲ ಸೆಪ್ರೇಟ್ ಸೆಪ್ರೇಟ್ ತೊಗೊಂಬಂದು ಇಲ್ಲಿ ಇಟ್ಕೊಂಡು ಅಸೆಂಬಲ್ ಮಾಡಿದ್ದು.
ಒಳ್ಳೆ ಈ ಬೇಟೆ ಹೊಡೆದು ನೇತಾಕೊಂಡ್ಬರ್ತಾರಲ್ಲ.
ಹಂಗೆ ಕಾಣ್ತಾ ಇದ್ದಿದ್ದು, ಹಂಗೆ ಎತ್ಕೊಂಡ್ಬಂದ್ರು ಪಾಪ, ಬಿದ್ದು ಎದ್ದು ಎಲ್ಲ.
ಇಲ್ಲ, ಯಾಕಂದ್ರೆ ನಡೆಯೋದೇ ಕಷ್ಟ ಇದೆ, ಜಾರುತ್ತೆ.
ಹೌದೌದು ಹೌದು,
ಅಷ್ಟರಲ್ಲಿ ಇಷ್ಟು ವೆಯ್ಟ್ ಎತ್ಕೊಂಡು ನಿಜವಾಗ್ಲೂ ನಿಮ್ಮ ಲೇಬರ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಲೇಬರ್ಸು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರು.
ಅದು ಈ ತರ ಕಾಡಲ್ಲಿ ಇಷ್ಟು ಸೃಷ್ಟಿ ಮಾಡೋದು ಖಂಡಿತ ಒಂದು.
ಹೌದು, ಈಗಲೇ ನೋಡಿ, ಈಗ ನಾನು ಇಲ್ಲಿ ನಿಂತ್ಕೊಂಡು ನೋಡೋರು ನನಗೆ ಫಸ್ಟ್ ಏನು ಕಾಣ್ತಾ ಇರ್ಲಿಲ್ಲ. ಇವತ್ತಿನ ದಿನ ನೋಡಿದ್ರೆ ಅಗಸೆ ಗಿಡ, ಹಣ್ಣಿನ ಗಿಡ ಇದೆಲ್ಲ ಇವಾಗ ಕಾಣಕ್ ಸ್ಟಾರ್ಟ್ ಆಗಿದೆ.
ಹೌದು ಹೌದು ಹೌದು
ಇನ್ನೊಂದು 5-6 ತಿಂಗಳು ಆದ್ಮೇಲೆ ಆ ಮರಗಳ ಮೇಲ್ ಬಂದ್ಮೇಲೆ ಇದ್ರ ಲುಕ್ಕೇ ಬೇರೆ ತರ ಕಾಣಕ್ ಸ್ಟಾರ್ಟ್ ಆಗುತ್ತೆ.
ಹೌದು. ಸೊ ನಮ್ದೊಂದು ಡ್ರೋನ್ ಶಾಟ್ ಇದೆಲ್ಲ ಈಗ ಹಾಕೋಣ ಇದ್ರ ಜೊತೆ.
ಹಾಕೋಣ.
ಸೊ ನೋಡೋರ್ಗು ಒಂದು ಐಡಿಯಾ ಬರುತ್ತೆ, ಯಾಕೆ ನಾವ್ ಇಲ್ಲಿ ನಿಂತ್ಕೊಂಡು ತೋರ್ಸೋದಕ್ಕಿಂತ ಸೊ ಅದೊಂದು ನೋಡಿದ್ರೆ ಚೆನ್ನಾಗಿರುತ್ತೆ.
ಹೌದು,
ಇದೊಂದು ಡ್ರೋನ್ ಶಾಟ್ ನೋಡ್ ಬನ್ನಿ, ನೆಕ್ಸ್ಟ್ ಇನ್ ಮಿಕ್ಕಿದ್ ಮಾತಾಡೋಣ.
ನೋಡಿದ್ರಲ್ಲ ರೈತ ಮಿತ್ರ ಯಾವ ತರ ಇತ್ತು ಡ್ರೋನ್ ಶಾಟ್ಸ್ ಅಂತ. ನಿಮ್ಗೆ ಅನ್ಸ್ಬೋದು ನೋಡಿ ಈ ತರ ಇದ್ದಂತ ಜಾಗನ ಸೊ ಈ ತರ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಶ್ರಮ ಹಾಕಿದಾರೆ. ಸರ್, ಕೊನೆಯದಾಗಿ ನೀವು ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಈ ತರ ನಿಮ್ ತರ ನೋಡ್ತಾ ಇರೋ ಒಂದಷ್ಟು ಯುವ ರೈತರಿಗಾಗ್ಲಿ, ಇಲ್ಲ ಆಲ್ರೆಡಿ ಒಂದಷ್ಟು ಜಮೀನ್ ಈ ತರ ಇದೆ, ಸೊ ಮಾಡಕ್ಕಾಗ್ದಿದ್ರೆ ಸುಮ್ನೆ ಈ ತರ ಇಲ್ಲಿ ಪಕ್ಕದಲ್ಲಿ ಪಾಳ್ ಬಿಟ್ಟಿದ್ರಲ್ಲ, ಸೊ ಆ ತರ ಪಾಳ್ ಬಿಟ್ಟಿರೋರ್ಗೆ ಸೊ ನೀವು ನಿಮ್ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ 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 ನನ್ನ ಕಡೆಯಿಂದ ಅಂದ್ರೆ ಈಗ ರೈತರು ಅವ್ರು ತಪ್ಪು ಅಂತ ಹೇಳಕ್ಕಾಗಲ್ಲ, ಅವ್ರ ಮೈಂಡ್ ಸೆಟ್ ಒಂಥರ ಬಂದ್ಬಿಟ್ಟಿದೆ. ವ್ಯವಸಾಯ ಮಾಡಬೇಕು ಅಂದ್ರೆ ಭೂಮಿ ಮಟ್ಟವಾಗಿರ್ಬೇಕು, ನೀಟಾಗಿರ್ಬೇಕು ಅನ್ನೋದೆಲ್ಲ ಇದೆ. ಬಟ್ ನಮ್ಮವರು ಈಗ ಓದಿರ್ತೀವಿ, ನಮ್ಗೆ ಎಕ್ಸ್ಪೋಜರ್ ಜಾಸ್ತಿ ಇರುತ್ತೆ, ಕೈಯಲ್ಲಿ ಇಂಟರ್ನೆಟ್ ಇದೆ, ತಿಳ್ಕೊಳಕ್ ಸಾವಿರ ವಿಷಯ ಕೈಗೆ ಸಿಗುತ್ತೆ, ಪ್ಲಾನ್ ಮಾಡೋ ತಲೆ ಇದೆ ನಮಗೆ. ಹಂಗಿರುವಾಗ ನಾವು ಅದೇ ಟ್ರೆಡಿಷ್ನಲ್ ವೇ ಅಲ್ಲಿ ಮಟ್ಟವಾಗಿರ್ಬೇಕು, ಅವ್ರು ಮಾಡಿದ್ರು ನಾನು ಹಂಗೆ ಮಾಡಬೇಕು ಅನ್ನೋದನ್ನ ಬಿಟ್ಟು, ಈಗ ನೋಡಿ ನಾನು ಲೈವ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ನಾನು ಎಲ್ಲರಿಗೂ ಅದೇ ಹೇಳೋದು, ಫ್ಲಾಟ್ ಆಗಿದ್ರೆ ಏನು ಮಾಡ್ತೀರಾ, 15 ಅಡಿ 15 ಅಡಿ ಹಣ್ಣಿನ ಗಿಡ ಹಾಕ್ತೀರಾ. ನಾನಿಲ್ಲಿ ಏನು ಮಾಡಿದ್ದೀನಿ, ಅದನ್ನೇ ಮಾಡಿದ್ದೀನಿ. ಸೊ ನೀವು ಧೈರ್ಯ ಮಾಡಿ, ಖಂಡಿತ ಮಾಡ್ಬೋದು. ಟ್ರೈ ಮಾಡಿ, ಎಕ್ಸಿಕ್ಯೂಟ್ ಮಾಡಿ, ಯೋಚನೆ ಮಾಡಿ, ಯಾರು ಬೇಕಾದರೂ ಮಾಡ್ಬೋದು. ಈಗ ನೀವು ನಮ್ಮ ಮನೆ ತರಕಾರಿ ವಿಡಿಯೋಗಳು ನೋಡಿದಾಗ ಅನ್ಸಿರ್ಬೋದು, ಸಿಟಿಲಿ ಇರ್ತಾರೆ, ಇವ್ರಿಗೆ ವ್ಯವಸಾಯದ ಬಗ್ಗೆ ಏನು ಐಡಿಯಾ ಇರುತ್ತೆ. 100% ನಿಜ, ನಾವು ಸಿಟಿಲೇ ಬೆಳೆದಿದ್ದು, ನಮ್ಗೆ ವ್ಯವಸಾಯದ ಏನೂ ಐಡಿಯಾ ಇರಲ್ಲ. ಬಟ್ ಇಂಟ್ರೆಸ್ಟು ಅನ್ನೋದು ಒಂದಿರುತ್ತಲ್ವ, ಅದ್ರ ಬೇಸ್ ಮೇಲೆ ವರ್ಕ್ ಮಾಡ್ತಾ ಮಾಡ್ತಾ ನನಗೆ ನನ್ನ ವ್ಯವಸಾಯದಲ್ಲಿ ಏನು ಫ್ಲಾಪ್ ಆಯಿತು ಅಂತಲೂ ಏನೂ ಅನ್ನಿಸ್ತಾ ಇಲ್ಲ. ಸೊ ಯಾರು ಬೇಕಾದರೂ ಮಾಡ್ಬೋದು. ಎಷ್ಟೊಂದು ಜನ ನಂಗೆ ಸರ್ ನನ್ಗೆ ಅದು ಹೆಂಗೆ ಮಾಡಿದ್ರಿ, ನನ್ಗೊಂದು ಗಿಡ ಬೆಳೆಯೋಕ್ಕಾಗ್ತಾ ಇಲ್ಲ, ಅದು ಬೆಳೆಯೋಕ್ಕಾಗ್ತಾ ಇಲ್ಲ ಅಂತೆಲ್ಲ ತುಂಬ ಜನ ಅಂತಾರೆ. ತಿಳ್ಕೊಳ್ಳಿ, ರಿಸರ್ಚ್ ಮಾಡಿ, ಬ್ಯಾಕ್ಗ್ರೌಂಡಲ್ಲಿ ಪ್ಲ್ಯಾನ್ ಮಾಡಿ, ಫೀಲ್ಡಿಗೆ ಬನ್ನಿ, ಎಕ್ಸಿಕ್ಯೂಟ್ ಮಾಡಿ. 100% ಯಾರು ಬೇಕಾದ್ರೂ ಮಾಡ್ಬೋದು. ಮಾಡೋಕ್ಕಾಗಲ್ಲ ಅನ್ನೋದೇನೂ ಇಲ್ಲ, ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರಬೇಕಷ್ಟೆ.
ಮನಸ್ಸಿದ್ರೆ ಮಾರ್ಗ,
ಅಗೈನ್ ಅದೇ ಅಲ್ಲಿ ಮಾಡಿದ್ದು ಅದೇ ಥರ ಇದೊಂದು ಸ್ವಲ್ಪ ಅವಾಗ ಹೇಳಿದ್ದೆ ನಾನು ವಿಡಿಯೋಲಿ, ಇನ್ನು ದೊಡ್ಡ ಲೆವೆಲಲ್ಲಿ ಮಾಡಿದ್ದೀನಿ ತೋರಿಸ್ತೀನಿ ಅಂತ.
ಅದೇನೆ.
ಸೊ ದೊಡ್ಡ ಲೆವೆಲಲ್ಲಿ ಏನು ಪ್ಲ್ಯಾನ್ ಏನು ಮಾಡಿದ್ದೀವಿ ಅಂದರೆ ಇದೇನೆ. ಇದೇ ಸರ್ ನನ್ಗೆ ಇಷ್ಟ ಆಗೋದು. ಈಗ ನೀವು ಸುಮ್ಮನೆ ಪ್ಲ್ಯಾನ್ ಮಾಡಿ ಈ ವ್ಯೂ ಈ ಇದು ಎಲ್ಲಿ ಸಿಗುತ್ತೆ ಹೇಳಿ?
ಹೌದು
ಸಿಟಿಲಿ ಇದ್ದಿದ್ದಂತೂ ಸಾಕಾಗಿರುತ್ತೆ ನಮಗೆ. ಈ ಪೀಸ್ಗೋಸ್ಕರನೇ Agriculture ಮಾಡಬೇಕು, ನೇಚರ್ ಮಧ್ಯಾಹ್ನ ಇಡಬೇಕು ಅನ್ನೋದು.
ಅಲ್ಲ, ಈ ಪೀಸ್ಗೋಸ್ಕರ ಜಮೀನ್ ಯಾವ್ದೇ ಪೀಸ್ ಪೀಸ್ ಮಾಡಿಲ್ಲ ನೀವು.
<laughs> ಜಮೀನ್ ಹೆಂಗಿದೆ ಹಂಗೆ.
ಇದೊಂದು ರಿಯಲಿ ತುಂಬಾ ಅಂದ್ರೆ ಕೆಲವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ನನ್ ಜಮೀನು ಹಂಗೆ ಇತ್ತು, ಫುಲ್ ಮಣ್ಕಿ ತಾಕ್ಸ್ಬಿಡಿ ಅಂದ್ರು.
ಹ್ಮ್
ಬಟ್ ನಾನು ಅದೇ ತರ ಸ್ಟೆಪ್ ತರ ಮಾಡಿದೆ.
ಹ್ಮ್ ಸ್ಟೆಪ್.
ಇಲ್ಲಿ ನೋಡಿದ್ರೆ ನನ್ಗೆ ಆಕ್ಚುಲಿ ಒಂದ್ ಸ್ವಲ್ಪ ಅದೇ ಫೀಲಿಂಗ್ ಬರ್ತಿದೆ.
ಹ್ಮ್
ಬಟ್ ನಿಮ್ದು ತುಂಬಾನೇ ಪ್ರಾಕ್ಟಿಕಲ್ ಚಾಲೆಂಜ್ ಇದೆ ಖಂಡಿತ.
ಹಾ, ನಮ್ದು ತುಂಬಾ ಸ್ಟೀಪ್ ಇದೆ, ಪ್ರಾಕ್ಟಿಕಲ್ ಚಾಲೆಂಜ್ ತುಂಬಾ ಇದೆ.
ಬಟ್ ಇವತ್ತಿದ್ ನೋಡೋರ್ಗೆ ಅನ್ಸ್ಬೋದು ಏನಿಲ್ಲ ಅಂತ. ನಾನು ಚಾಲೆಂಜ್ ಮಾಡಬಲ್ಲೆ, ಇನ್ನೊಂದು 2 years ಆದ್ಮೇಲೆ ಇದು ಎಂಟೈರ್ಲಿ ಡಿಫ್ರೆಂಟ್ ಕಾನ್ಸೆಪ್ಟ್ ಆಗ್ಬಿಡುತ್ತೆ.
ಹ್ಮ್ ಇದು ಹೌದೌದು,
ಇನ್ನು ಈ ತರದ್ದು ಒಂದಷ್ಟು ಹೊಸ ಪ್ರಯತ್ನಗಳಿಗೆ ತುಂಬಾ ಜನಕ್ಕೆ ನೀವು ಸ್ಫೂರ್ತಿ ಆಗ್ಲಿ ಅಂತ.
ಖಂಡಿತ ಯಾರಿಗೆ ಇಂಟ್ರೆಸ್ಟ್ ಇದ್ರೂ ಈ ತರ ತೋಟ ಅವರಿಗೆ ಮಾಡಬೇಕು ಅನ್ನೋ ಆಸಕ್ತಿ ಇದೆ ಅಂದ್ರೆ ದಯವಿಟ್ಟು ಬನ್ನಿ, ಫಾರ್ಮಲ್ಲಿ ನೋಡಿ. ಯಾಕಂದ್ರೆ ನಮ್ಗೆ ವಿಜುವಲ್ಸ್ ಅಲ್ಲಿ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕಾಗತ್ತೆ ಅನ್ನೋದು ಕಷ್ಟ ಇದೆ, ಆಗೋದಿಲ್ಲ.
ಆಗಲ್ಲ, ಹೌದು, ಖಂಡಿತ ಆಗಲ್ಲ.
ಇಲ್ಲಿ ನೋಡಿದ್ರೇನೆ ಅದ್ರದ್ದು ಎಕ್ಸ್ಪೀರಿಯನ್ಸ್ ಡಿಫ್ರೆಂಟ್ ಆಗಿರೋದು, ಮತ್ತು ನೀವು ನೋಡಿ ತಿಳ್ಕೊಂಡಂಗಾಗುತ್ತೆ.
ಹೌದು.
ಸೊ ಯಾರಿಗೆ ಇಂಟ್ರೆಸ್ಟ್ ಇದ್ರೂ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಸುಮ್ಮನೆ ಫೋನ್ ಮಾಡಬೇಡಿ. ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಬನ್ನಿ.
ಇಲ್ಲ, ನೀವು ಒಂದು ಟೈಮಿಂಗ್ ಹೇಳ್ಬಿಡಿ, ಈ ಯಾವ ಟೈಮಿಂಗ್ ಇಂದ ಯಾವ ಟೈಮಿಂಗ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ.
ಇಲ್ಲ, ನನಗೆ ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡಿ, ಬಟ್ ಜೆನ್ಯೂನ್ ಇಂಟ್ರೆಸ್ಟ್ ಇಟ್ಕೊಂಡು ಈ ವಿಚಾರವಾಗಿ ಕಾಲ್ ಮಾಡಿ, ಅದೊಂದೇ ನನ್ನ ರಿಕ್ವೆಸ್ಟ್ ಅಷ್ಟೇ.
ಓಕೆ,
Mysuru ಲ್ಲಿ ಇದ್ದೀರಾ, ನಾನು Kannada ಸಾಹಿತ್ಯ ಸಮ್ಮೇಳನಕ್ಕೆ ಬರ್ತೇನೆ, ಉಳ್ಕೊಳಕ್ ಜಾಗ ಕೊಡಿ, ಅಥವಾ ನಿಮ್ಮ ಏರಿಯಾಲಿ ಸೈಟ್ ರೇಟ್ ಎಷ್ಟು, ದಯವಿಟ್ಟು ಇದನ್ನ ಮಾಡಕ್ ಹೋಗ್ಬಿಡಿ.
ಹೌದು,
ನಾವು ಈ ವಿಡಿಯೋಲಿ ಏನು ವಿಷಯ ಕೊಟ್ಟಿದ್ದೀವಿ ಅದ್ರ ವಿಚಾರವಾಗಿ ನಿಮ್ಗೆ ಏನೇ ಡೌಟ್ ಇದ್ರು ಅಥವಾ ನಿಮ್ಗೆ ನಮ್ಮ ತೋಟ ನೋಡಬೇಕು ಅಂತ ಅನ್ನಿಸ್ತಿದೆ ಅಂದ್ರೆ ಏನೇ ಆದ್ರೂ, ಅಥವಾ ನೀವು ಈ ಥರ ತೋಟ ಮಾಡಬೇಕು ಅಥವಾ ಹೊಸದಾಗಿ ಜಮೀನು ತಗೋಬೇಕು, ನಿಮ್ದು ಏನೇ ಈಗ ನಾವು ಮೋಸ್ಟ್ಲಿ ಜಾನ್ 2024 ಈ ಜಾಗ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ದು. ಇಲ್ಲಿ ನಾನು ಕೆಲಸ ಮಾಡಿರೋದು 7 ತಿಂಗಳು, 6ರಿಂದ 7 ತಿಂಗಳು. ಸೊ ಈ ಥರ ನೀವು ತಗೊಂಡು ಫಾರ್ಮ್ ಡೆವಲಪ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ, ಹೆಂಗೆ ಮಾಡಬೇಕು ಅಂತ ಡೌಟ್ ಇದ್ದರೆ ಖಂಡಿತ ಬನ್ನಿ, ಡಿಸ್ಕಸ್ ಮಾಡೋಣ, ನಿಮಗೂ ನಾಲೆಡ್ಜ್ ಶೇರ್ ಆದಂಗೆ ಆಗುತ್ತೆ. ಅದರಲ್ಲಿ ಏನೂ ಅಭ್ಯಂತರ ಇಲ್ಲ. ಎನಿ ಟೈಮ್ ನೀವು ಇನ್ಫಾರ್ಮ್ ಮಾಡಿಬಿಟ್ಟು, ಯೂಶಲಿ ವೀಕೆಂಡ್ಸು ನಾನು ಬರ್ತೀನಿ ಇಲ್ಲಿಗೆ, ನೀವು ಬನ್ನಿ, ಎಲ್ಲರೂ ಸೇರಿ ಡಿಸ್ಕಸ್ ಮಾಡ್ಬೋದು. ಅದಕ್ಕೆ welcome ಇದೆ, ಅದಕ್ಕೇನು ತೊಂದರೆ ಇಲ್ಲ.
ಖಂಡಿತ. I am extremely sorry, ಕೆಲವು ಸಬ್ಸ್ಕ್ರೈಬರ್ಸ್ ಆಗಲಿ, ಕೆಲವರು ಯಾರು ನಮ್ಮ ವ್ಯೂವರ್ಸು ನಿಮ್ಗೆ ಬೇರೆ ತರ ತೊಂದರೆ ಕೊಟ್ಟಿದ್ರೆ ನನ್ನ ಕಡೆಯಿಂದ ಸಾರಿ. ಬಟ್ ಜನರಲಿ ಏನಾಗುತ್ತೆ ಅಂದ್ರೆ, ಸೊ ಕೆಲವ್ರು ಬರ್ತಾರಲ್ಲ, ಸೊ ಎರಡು ಕೆಲಸನೂ ಒಟ್ಟಿಗೆ ಮಾಡ್ಕೊಳಲ್ಲ ಅನ್ನೋ ಒಂದು ತುಂಬಾ ಇಂಟೆಲಿಜೆನ್ಸ್ ಇಂದ ಕೆಲವ್ರ ಹತ್ರ ಮಾಡ್ತಾರೆ.
ಇಲ್ಲ ಇಲ್ಲ, ಅದು
ಸೊ ಏನು ಮಾಡಕ್ಕಾಗಲ್ಲ, ನಾವು ಜನನ್ ಜಾಸ್ತಿ ಚೇಂಜ್ ಮಾಡಕ್ಕಾಗಲ್ಲ. ಬಟ್ ತುಂಬಾ ಜನ ಜೆನ್ಯೂನ್ ವ್ಯೂವರ್ಸ್ ಇದಾರೆ ಆನೆಸ್ಟ್ಲಿ.
ಹೌದೌದೌದು. ಅಲ್ಲ, ವ್ಯೂವರ್ಸ್ ಒಂದು, ಮತ್ತೆ ಅವ್ರು ಕೇಳೋ ಪ್ರಶ್ನೆಗಳಿಂದ ನನಗೆ ಎಷ್ಟೊಂದು, ಈಗ ನಾನು ಇವತ್ತು ನಿಮ್ಮ ಹತ್ರ ಕೆಲವೊಂದು ವಿಷಯ ಡಿಸ್ಕಸ್ ಮಾಡಿದ್ದು ನನ್ಗೆ ಅವ್ರು ಫೋನ್ ಮಾಡಿ ಕೇಳಿರೋ ಪ್ರಶ್ನೆಯಿಂದ ಸಾಯಿಲ್ ಹೆಲ್ತ್ ಬಗ್ಗೆ ನಂಗೆ ಎಷ್ಟು ಜನ ಎಷ್ಟು ಕೇಳಿದ್ದಾರೆ ಅಂದ್ರೆ, ಅವಾಗ ನಂಗೆ ಅರ್ಥ ಆಯ್ತು, ಓಕೆ ಜನಕ್ಕೆ ಸಾಯಿಲ್ ಹೆಲ್ತ್ ಬಗ್ಗೆ ಗೊತ್ತಿಲ್ಲ, ಗಿಡ ಹಾಕ್ಬೇಕು ಗಿಡ ಬೆಳಿಬೇಕು ಅನ್ಕೊಂಡ್ಬಿಟ್ಟಿದ್ದಾರೆ, ಬಟ್ ಅದು ಹಾಕಿ ಬೆಳಿಬೇಕು ಅಂದ್ರೆ ಭೂಮಿನ ಹೆಂಗ್ ತಯಾರಿ ಮಾಡ್ಬೇಕು ಅನ್ನೋದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ.
ಹೌದು
ಅದ್ರ ಬಗ್ಗೆ ಎಷ್ಟೊಂದು ಜನದ ಹತ್ರ ಡಿಸ್ಕಸ್ ಮಾಡಿದೀನಿ ಫೋನಲ್ಲಿ.
ಹೌದು.
ಆ ಥರ ಕೇಳಿ ನಮಗೂ ಖುಷಿ ಇರುತ್ತೆ ಆ ಇನ್ಫಾರ್ಮೇಶನ್ ಶೇರ್ ಮಾಡೋಕ್ಕೆ, ಅದ್ರಲ್ಲಿ ಏನೂ ಬೇಜಾರಿಲ್ಲ. ಬಟ್ ಅದೇ <laughs> ನಿಮ್ಮ ಏರಿಯಲ್ಲಿ ಸೈಟ್ ರೇಟ್ ಎಷ್ಟು ಅಂತ ಕೇಳ್ಬೇಡಿ, ನಾನು ಸೈಟ್ ಮಾರಿಲ್ಲ.
ನೋಡಿದ್ರಲ್ಲ ರೈತ ಮಿತ್ರ, ಯಾವ ತರ ಇತ್ತು ನಮ್ಮ ಪ್ರಶಾಂತ್ ಅವರು ಗುಡ್ಡನ ಒಂದು ಪೂರ್ತಿ ಬ್ಯೂಟಿಫುಲ್ ಆದಂತ ಈ ಹೆಂಗೆ ಶಿಲ್ಪಿ ಒಂದ್ ದಪ್ಪ ಕಲ್ ತಗೊಂಡು ಕೆತ್ತನೆ ಮಾಡಿ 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 ಒಂದ್ ವಿಗ್ರಹನ ಹೆಂಗೆ ಸೃಷ್ಟಿ ಮಾಡ್ತಾರೆ. ಸೊ ಆಕ್ಚುಲಿ ಇವರು ಅದೇ ತರ ಮಾಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇದನ್ನ ಮಾಡೋದಕ್ಕೆ ಬರೀ ದುಡ್ಡೊಂದಿದ್ರೆ ಸಾಲದು, ಮಾಡೋ ಅಂತ ಮನ್ಸಿರ್ಬೇಕು. ಮತ್ ನೀವು ಮಾಡೋ ಅಂತ ಕೆಲ್ಸದ ಮೇಲೆ ತುಂಬಾನೇ ಶ್ರದ್ಧೆ ಭಕ್ತಿ ಎರಡು ಇದ್ರೇನೆ ಈ ತರದೊಂದು ಸಾಧನೆ ಮಾಡಕ್ ಸಾಧ್ಯ. ಆಕ್ಚುಲಿ ಸಾಧನೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಪ್ರಶಾಂತ್. ಆನೆಸ್ಟ್ಲಿ ಯಾರೂ ಕೂಡ ಕೈ ಹಾಕದೆ ಇಲ್ದಿರೋ ಅಂತ ಜಾಗಕ್ಕೆ ಕೈ ಹಾಕಿ ನೀವು ನಿಜವಾಗ್ಲೂ ಇಷ್ಟೊಂದೆಲ್ಲ ಚೇಂಜಸ್ ಮಾಡಿರೋ ಅದು ನೇಚರ್ನ ಅರ್ಥ ಮಾಡ್ಕೊಂಡು ನ್ಯಾಚುರಲ್ ವೇ ಆಗಿ, ಸೊ ಎಲ್ಲೆಲ್ಲಿಂದ ಏನೇನೆಲ್ಲ ನಾಳೆ ಬರಬಹುದು ಸಮಸ್ಯೆಗಳು ಅಂತ ತಲೆಯಲ್ಲಿ ಇಟ್ಕೊಂಡು ಪ್ರತಿಯೊಂದು ಮಾಡಿರೋದಕ್ಕೆ ನಿಮ್ಗೆ ಹ್ಯಾಟ್ಸ್ ಆಫ್ ಪ್ರಶಾಂತ್. ಸೊ ಈ ತರ ಈ ವಿಡಿಯೋ ನೋಡಿ ತುಂಬಾ ಜನ ಯಾರಾದ್ರೂ ನಿಮ್ದು ಇದೇ ತರ ಜಾಗಗಳಿದ್ರೆ ದಯವಿಟ್ಟು ಬನ್ನಿ, ಅವ್ರು ಹೇಳ್ದಂಗೆ ಈ ಜಾಗನ ನೋಡಿ ನಿಮ್ಗೂ ಒಂದಷ್ಟು ಏನಾದ್ರು ಥಾಟ್ಸ್ ಉಳಿಬೋದು. ಸೊ ಇದರಿಂದ ಇನ್ಸ್ಪೈರ್ ಆಗಿ ನೀವು ಕೂಡ ನಿಮ್ಮಲ್ಲಿ ಇರೋಂಥ ಈ ತರ ಗುಡ್ಡ ಪ್ರದೇಶದಲ್ಲಿ ಆದಷ್ಟು ಪ್ರಕೃತಿನ ಉಳಿಸ್ಕೊಂಡು ಈ ತರದೊಂದೇನೋ ಚೇಂಜಸ್ ಮಾಡಕ್ ಇಷ್ಟಪಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ. ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಇದೇ ತರ ಒಂದಷ್ಟು ಡಿಫ್ರೆಂಟ್ ಆದಂತ ಕಂಟೆಂಟ್ಸ್ ನ ತಗೊಂಡು ನಿಮ್ ಮುಂದೆ ಬರ್ತೀನಿ. ನಾನು ನಿಮ್ಮ ಕೃಷಿಕ ಕೇಶವ್. ಧನ್ಯವಾದಗಳು, ಶುಭ ದಿನ.